ಇದ್ದೀನಿ ಬಿಗ್ ಬಾಸ್, ಬೀಳ್ತೀನಿ.
ಬಟ್ಟೆ ಎಲ್ಲ ತಗೊಂಡ್ ಬಸ್.
ಆಕ್ಚುಲಿ ಬಿದ್ದೆ ಬೀಳ್ತೀನಿ ಬಿಗ್ ಬಾಸ್.
ಆಕ್ಚುಲಿ
ಹಾಲ್ ಕರ್ದ ಹಾಲಕನ ಬಿಡ ನಾವು.
ಅಷ್ಟೇ.
ವರ್ಕು.
ಅಪ್ಪ, ಇಂಗ್ಲಿಷ್ ಮೇಲೆ ಇಂಗ್ಲಿಷ್. ಓ, ನೀವ್ ಹೇಳಿಲ್ಲ ಅಂದ್ರೆ ನಾನು ಹಾರ್ಕೊಂಡ್ ಹೋಯ್ತಿದ್ನಲ್ಲ ಅಣ್ಣ.
ಓಹೋ,
ಸೊ ಬಿಗ್ ಬಾಸ್ ಸಾಕು ಬಿಗ್ ಬಾಸ್, ಇವ್ರನ್ನೆಲ್ಲ ಹೆಲ್ಮೆಟ್ ಮಾಡ್ಬೇಡಿ Bigg Boss. Bye Bigg Boss.
ನೋಡಿ ಭಾಗ್ಯಮ್ಮನ್ ಫ್ಯಾನ್ಸ್ ಇವರೆಲ್ಲ.
ಓನರ್ ಪೂಜೆ ಮಾಡ್ಸಿದ್ರೆ ಓನರ್ ತಿನ್ನಂಗಿಲ್ಲ, ನಮ್ಗೇನು.
ಅಲ್ಲ, ಪಕ್ಕದ ಮನೆ ಆಂಟಿ ಕೊಡ್ತೀಯ?
ಇದು
ಅನ್ನ ಸಲ್ಲಿಲ್ಲ ಅಂತ ಮುಂಚ್ಕ ಮನಿ ಕತ್ತಾರೆ.
ಅಂದ್ರು.
ಎಕ್ಸ್ಪೀರಿಯನ್ಸ್ ಶೇರ್ ಮಾಡಕ್ ಏನೋ ಕಳ್ಳ ತಿಂದಂಗ್ ತಿಂತಿದ್ಯ ಮಗನೇ. ಅವಾಗ್ಲೇ ಏನಂದೆ, ಒಂದ್ ಕೋಳಿ ತಂದ್ ಕೊಡ್ತಾರ, ಸುಟ್ಕೊಂಡ್ ಕುತ್ಕೊಂಡ್ಬಿಡು.
ಅಯ್ಯೋ, ಅರ್ಧಾಕ್ಬಿಟ್ಟಿರೋ ಹೊಸದು ನಾನು ಇವತ್ತೇ ಹಾಕೊಂಡಿರೋದು.
ನಮಸ್ಕಾರ ಎಲ್ರಿಗೂ, welcome back to our YouTube channel.
Welcome back to our YouTube channel.
So ಇವತ್ತು ನಾವು ಬೆಂಗಳೂರಿನಲ್ಲೇ, ಅಂದ್ರೆ ಬೆಂಗಳೂರ್ದು ಒಂದೇ ಒಂದು 1 ಅವರ್ ಡಿಸ್ಟೆನ್ಸ್ ಅಲ್ಲಿ ಇರುವಂತ ಒಂದು ಲಕ್ಸುರಿಯಸ್ ರೆಸಾರ್ಟ್ ಹೋಗ್ತಾ ಇದೀವಿ. ತುಂಬಾ ಜನ ಹೇಳ್ತಾ ಇದ್ರು ಆ ರೆಸಾರ್ಟ್ ಸಕ್ಕದಾಗಿದೆ, ಫುಲ್ ಲಕ್ಸುರಿ ಆಗಿದೆ, ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಎಲ್ಲ ಏನೋ ಬ್ರೇಕ್ಫಾಸ್ಟ್ ಎಲ್ಲ ಕೊಡ್ತಾರೆ ಅಂತ. ಸೊ ನಾವು ಅದಕ್ಕೆ ಒಂದ್ಸಲ ನೋಡೋಣ ಅಂತ ಅಮ್ಮನ್ನ ಕರ್ಕೊಂಡು ಹೋಗ್ತಾ ಇದೀವಿ.
ಹೌದಾ?
ಎಸ್ಪೆಷಲಿ ತುಂಬಾ ಸಲ ರೆಸಾರ್ಟ್ಗೆ ಹೋಗಿದೀವಿ, ಬಟ್ ಲಕ್ಸುರಿ ರೆಸಾರ್ಟ್ಗೆ ಅಂತ ಆಕ್ಚುಲಿ ಹೋಗಿರ್ಲಿಲ್ಲ. ಸೊ ಫಸ್ಟ್ ಟೈಮ್ ಹೋಗ್ತಾ ಇದೀವಿ. ಅದು ಯಾವ ರೆಸಾರ್ಟ್, ಹೇಗಿರುತ್ತೆ, ಏನಿರುತ್ತೆ ಎಲ್ಲ ನೋಡ್ಬೇಕು ಅಂತ ಅಂದ್ರೆ ನೀವು ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಜೊತೆಗೆ ಎಲ್ಲಾ ವಿಡಿಯೋಗಳಿಗೂ ಲೈಕ್ ಮಾಡಿ, ಹಾಗೇನೆ ಕೊನೆವರೆಗೂ ಗಂಟೆ ಹೊಡಿಯೋದನ್ನ ಮಾತ್ರ ಮರಿಬೇಡಿ. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಡೆಫಿನೆಟ್ ಆಗಿ ಎಲ್ಲಿ ಏನು ಎತ್ತ ಎಲ್ಲ ಗೊತ್ತಾಗತ್ತೆ. ಅಂಡ್ ಈ ವಿಡಿಯೋದಲ್ಲಿ ನಮ್ಮ ಯಶು ಡಾರ್ಲಿಂಗ್ ಕೂಡ ಇರ್ತಾನೆ.
ಸೊ ಬನ್ನಿ ಹೋಗೋಣ. ಬಿಗ್ ಬಾಸ್, ನಾನು ಈ ವಾರ ಭಾಗ್ಯಮ್ಮ ಅವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದೀನಿ.
ನೆಲಮಂಗ್ಲ.
ಯಾಕಂತ ಅಂದ್ರೆ ಅವರು ಟ್ರಿಪ್ ಬಂದಾಗಿಂದ ಬರೀ ಅವ್ರ ಮಗಳ ಜೊತೆನೆ ಮಾತಾಡ್ತವ್ರೆ. ಮಾತಾಡಕ್ ಇಲ್ಲಿಗೆ ಯಾಕೆ ಬಂದ್ರು ಅಂತ ಗೊತ್ತಿಲ್ಲ.
ಸಾರಿ ಸರ್, ನಮ್ಮ ಮಗಳ ಜೊತೆ ಮಾತಾಡ್ತಾ ಇದ್ದೆ Bigg Boss.
Sorry sir, sorry sir.
Bigg Boss mike ಕೂಡ ಹಾಕೊಂಡಿಲ್ಲ ಬಿಗ್ ಬಾಸ್ ಇವರು. ಅದಕ್ಕೆ ಭಾಗ್ಯಮ್ಮನ್ಗೆ ರೆಸಾರ್ಟ್ ಅಲ್ಲಿ ಏನಾರು
ಬಿಗ್ ಬಾಸ್ ಹಾಕೊಂಡಿದ್ದೀನಿ ನೋಡಿ,
ಏನ
ಆ ಮೈಕಲ್ಲ ಹಿಂಗಿರ್ಬೇಕು ಮೈಕು. ಅದಕ್ಕೆ ಭಾಗ್ಯಮ್ಮ ಅವ್ರಿಗೆ ರೆಸಾರ್ಟ್ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಬಿಡ್ಬೇಕು ಅಂತ ಪನಿಷ್ಮೆಂಟ್ ಕೊಡ್ಬೇಕು ಬಿಗ್ ಬಾಸ್ ನೀವು.
ಆಕ್ಚುಲಿ ನೀನ್ ಹೇಳಿಲ್ಲ ಅಂದ್ರು ಈ ಸಲ ಸ್ವಿಮ್ಮಿಂಗ್ ಪೂಲ್ ಬೀಳ್ತಾರೆ. ಯಾಕೆ ಅಂತಂದ್ರೆ ಕಾಸ್ಟ್ಯೂಮ್ ಎಲ್ಲ ತಗೊಂಡ್ ಬಂದವ್ರು ಅವರು.
ಬಟ್ಟೆ ಎಲ್ಲ ತಂದಿದ್ದೀನಿ ಬಿಗ್ ಬಾಸ್, ಬೀಳ್ತೀನಿ.
ಬಟ್ಟೆ ಎಲ್ಲ ತಗೊಂಬಂದಿದೀನಿ ಬಿಗ್ ಬಾಸ್, ಬಟ್ಟೆ ತಂದಿದ್ದೀನಿ, ಹೋಗಿ ಡ್ರೆಸ್ ತಂದಿದ್ದೀನಿ big boss. ಅಪ್ಪ
Full update Bhagyamma.
Dress ತಂದಿದ್ದೀನಿ ಬಿಗ್ ಬಾಸ್.
ಆಕ್ಚುಲಿ ಬಿದ್ದೆ ಬೀಳ್ತೀನಿ ಬಿಗ್ ಬಾಸ್.
ಆಕ್ಚುಲಿ
ಸೊ ನಮ್ ನಾಲ್ಕ್ ಜನದಲ್ಲಿ ಯಾರು
ಯಾರ ಜೊತೆ ಮಾತಾಡ್ತಿದ್ಯಮ್ಮ? ಯಾರ ಜೊತೆ ಮಾತಾಡ್ತಿದ್ಯಾ?
ನಮ್ ಮಗಳ ಜೊತೆ.
ನಿಮ್ ಮಗಳ ಜೊತೆ? ಆಮೇಲೆ ಮಾತಾಡುವಂತೆ ಬಿಡು.
ಮಗ್ಳ ಜೊತೆ ಮನೇಲೆ ಮಾತಾಡ್ಬೇಕು ತಾನೆ, ಇಲ್ಲಿಗೆ ಯಾಕೆ ಬಂದ್ರಿ?
ಯಾಕೆ ಹೊರಗಡೆ ಮಾತಾಡ್ಬಾರ್ದು ಅಂತ ಏನ್ ಕಾನೂನ್ ಐತೆ?
ಹೊರ್ಗಡೆ
ಮನೇಲೆ ಮಾತಾಡಕ್ ಆಯ್ತದ?
ಬಂದಾಗ ನಮ್ ಜೊತೆ ಮಾತಾಡ್ಬೇಕಪ್ಪ.
ಸ್ವಲ್ಪ ಕ್ರಾಸ್ ಆಗಿದೆ.
ಪರವಾಗಿಲ್ಲ ಬಿಡಿ. ಸೊ ಹಾ, ಹೇಳಿ ಹೇಳಿ.
ಮಾತಾಡಪ್ಪ, ಅದೇನ್ ಮಾತಾಡ್ತಿ, ಇಡ್ತೀನಿ ಫೋನ್.
ಫಸ್ಟ್ ಇಟ್ಬಿಡಿ.
ಹೇಳ್ಬಿಟ್ಟಾದ್ರು ಇಡಮ್ಮ, ಹಂಗೆ ಇಟ್ಬಿಟ್ಟಲ್ಲಮ್ಮ ಪಾಪ, ಅವಳು ಏನ್ ಅನ್ಕೊಳಲ್ಲ.
ಬಿಡಿ, ವಿಡಿಯೋ ನೋಡ್ತಾರಲ್ಲ ಅನ್ಕೋತಾರೆ ಏನಾದ್ರು. ಸೊ ಬಿಗ್ ಬಾಸ್ ನಮ್ ನಾಲ್ಕ್ ಜನದಲ್ಲಿ ಈ ವಾರ ಯಾರನ್ನ ಎಲಿಮಿನೇಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ? ಇವ್ರು ಕಮೆಂಟ್ ಮಾಡಿ.
ಕಮೆಂಟ್ ಹಾಕಿ.
ಬಿಗ್ ಬಾಸ್ ಯಶುನ್ನ.
ಇಲ್ಲ, ನಾನು ನಾಮಿನೇಟ್ ಆಗಿಲ್ಲ. ನೀವು ಮೂರೇ ಜನ ನಾಮಿನೇಟ್ ಆಗಿರೋದು.
ಯಾಕೆ?
ಅದ್ ಹೆಂಗೆ
ಅದೇ.
ಅದೇ ಹಂಗೆ
ನೀನ್ ಮನ್ಸ ಅಲ್ವಾ?
ಓ, ನಾನು ಮೈಕ್ ಹಾಕೊಂಡಿದ್ದೀನಿ.
ನಾನು ಮೈಕ್ ಹಾಕೊಂಡಿದೀನಿ,
ನಾನು ಮೈಕ್ ಹಾಕೊಂಡಿದ್ದೀನಿ ಬಿಗ್ ಬಾಸ್.
ನಾನು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿರೋದೇ ಈ ವಾರ, ಸೊ ನನ್ನ ನಾಮಿನೇಟ್ ಮಾಡಂಗಿಲ್ಲ.
ಅದಕ್ಕೆ ನಿನ್ನೆ ಫಸ್ಟ್ ಮಾಡ್ಬಿಡೋದು ಇವಾಗ, ಒಂದ್ ವಾರನೂ ಇರ್ಬಾರ್ದು ಅಂತ.
ನಿನ್ನೆ ಹೌದು, ಅವನು ನಮ್ ಜೊತೆ ಅಲ್ಲವ, ಅಡ್ಜಸ್ಟ್ ಆಯ್ತಲ್ಲ ಬಿಗ್ ಬಾಸ್, ಅವನ್ನೇ ಮಾಡ್ಬಿಡಿ.
ಯಾರ ಜೊತೆನೂ ಸರಿಯಾಗಿ ಅಡ್ಜಸ್ಟ್ ಆಗ್ತಿಲ್ಲ ಅವನು.
ಏನೇ ಆಗ್ಲಿ ಬಿಗ್ ಬಾಸ್ ಕಪ್ಪು ಭಾಗ್ಯಮ್ಮನ್ಗೆ ಕೊಡಿ, because ಅವರು ಪಾಯಸ ಗೀಸ ಹಾಕ ತಿನ್ನಕ್ಕೆ ಸರಿ ಹೋಯ್ತದೆ.
ಇಲ್ಲ ಬಿಗ್ ಬಾಸ್, ಅವನ್ನ ಫಸ್ಟ್ನೇ ಸಲಿ ಬಂದವನ, ನಮ್ಗೆಲ್ಲ ವರ್ಕ್ ಆಯ್ತಾ ಇಲ್ಲ ಇವನು.
ವರ್ಕು
ಅಪ್ಪ, ಇಂಗ್ಲಿಷ್ ಮೇಲೆ ಇಂಗ್ಲಿಷು.
ಕ್ಲೀನಾಗಿ ಕೆಲಸ ಮಾಡ್ತಾ ಇಲ್ಲ.
ಕ್ಲೀನ್ ಆಗಿ ನಾವ್ ಹೇಳಿದ್ ಕೆಲ್ಸ ಮಾಡ್ತಾ ಇಲ್ಲ, ಕೋಪ ಮಾಡ್ಕತಾನೆ ಬಿಗ್ ಬಾಸ್.
ಕೆಲ್ಸ ಮಾಡಕ್ ಬಂದಿದ್ದೆ ನಾನು ಇಲ್ಗೆ.
ಹೊಡ್ದೋಡ್ಸಿ ಬಿಗ್ ಬಾಸ್ ಇವನ್ನ.
ಕೆಲ್ಸ ಮಾಡ್ಲೇಬೇಕು.
ಬಿಗ್ ಬಾಸ್ ಅಲ್ಲಿ ಹೋಗೋದ್ ಕೆಲ್ಸ ಮಾಡೋದಕ್ಕೆ ನೀನೇನು ಕೊಯ್ತಿ ಅಲ್ಲಿ?
ಆಟ
ಅಡ್ಗೆ ಮಾಡ್ಬೇಕು, ದಿನಕ್ಕೆ ಒಬ್ಬೊಬ್ರಿಗೆ ಅಡ್ಗೆಗೆ ವಹಿಸ್ತಾರೆ, ಕಸ ಗುಡ್ಸೋದು, ಬಾತ್ರೂಮ್ ತೊಳೆಯೋದು, ಅದೆಲ್ಲ ಕೆಲ್ಸನೇ ತಾನೆ.
ನೋಡಿ, ಭಾಗ್ಯಮ್ಮನು ಬಿಗ್ ಬಾಸ್ ನೋಡ್ತಾರೆ ಅಂತ ಅರ್ಥ. ಸೀರಿಯಲ್ ನೋಡೋದ್ ಬಿಟ್ಬಿಟ್ಟು ಬಿಗ್ ಬಾಸ್ ನೋಡ್ತಾರೆ.
ಅವಾಗ ಅವಾಗ ನೋಡ್ತಾರೆ.
ಆಮೇಲೆ ಕೋಪ ಹೊತ್ತಾಗ ಹೊಡ್ದಾಡ್ತಾರೆ, ಆಮೇಲೆ ಒಂದಾಯ್ತಾರೆ, ಅನ್ನ ಸಲ್ಲಿಲ್ಲ ಅಂತ ಮುಂಚ್ಕೊಂಬನಿಕತ್ತಾರೆ, ತಿರ್ಗಾ ಮಾಡ್ತಾರೆ.
ಹಾ, ನಿಮ್ ಮಗ ಅದು.
ನಾನಲ್ಲ ಕಣೋ, ನೀನು ಮುನ್ಸ್ಕೊಳ್ಳೋನು.
ಬೇಡ ಹೋಗು, ಊಟ ಬೇಡ ನನ್ಗೆ,
ನಾನಾದ್ರೂ ಅಟ್ಲೀಸ್ಟ್ ಕೋಪ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಹೋಗ್ತೀನಿ, ನೀನು ಮುನ್ಸ್ಕೊಂಡು ಹೋಗ್ ಕುತ್ಕೊಂತೀಯ.
ಬೇಡ ಹೋಗು ಊಟ ನನ್ಗೆ ಅಂತ ಮುಂಚ್ಕೊಂಡೋಗಿ ತಿರ್ಗಾ ಬಂದು ಇಸ್ಕೊಂಡು ಊಟ ಮಾಡ್ತಾನೆ.
So Bigg Boss,
Same exactly you.
so Bigg Boss ಸಾಕು ಬಿಗ್ ಬಾಸ್, ಇವ್ರನ್ನೆಲ್ಲ ಎಲಿಮಿನೇಟ್ ಮಾಡ್ಬೇಡಿ Bigg Boss. Bye Bigg Boss.
Bigg Boss ಜಾಸ್ತಿ ಹೇಳ್ತಾ ಇದ್ರೆ ಇವ್ನ್ ಮರ್ಯಾದಿನೇ ಹೋಗೋದು ಬಿಗ್ ಬಾಸ್. ಅದಕ್ಕೆ ಒಂದ್ ಸ್ಟಾಪ್ ಮಾಡ್ತಿದ್ದಾನೆ ಬಿಗ್ ಬಾಸ್.
ಹೌದು ಬಿಗ್ ಬಾಸ್,
ಸ್ಟಾರ್ಟ್ ಮಾಡ್ಬಿಟ್ಟು ಅವನು ಈ ತರ ರೈಟ್ ಅಲ್ಲ ಕಣೋದು, ಲೆಫ್ಟು
ಇಲ್ಲಿ ರೈಟ್ ತಗೋಬೇಕು, ಸ್ಟ್ರೈಟ್ ಹೋಗ್ಬಿಟ್ಟಿರ ಆಮೇಲೆ. ಸೊ ಲೆಫ್ಟ್ ತಗೋಬೇಕು
ಯಾವ್ದೋ ಒಂದ್ ಲೆಫ್ಟ್ ರೈಟ್ ಯಾವ್ದೋ ಒಂದ್ ಹೇಳ ಯಶೋ,
ಹೊಡ್ದಾಕ್ಬಿಡ್ತೀನಿ ಮಾತ್ರ.
ಅಷ್ಟೇ.
ಅಲ್ಲ, ಪ್ರತಿ ಸಲನು ಲೆಫ್ಟ್ ಗೆ ರೈಟ್ ಅಂತಾನೆ, ರೈಟ್ ಗೆ ಲೆಫ್ಟ್ ಅಂತಾನೆ, ಏನಾಗಿದೆ ಇವನ್ಗೆ ಅಂತ.
ನಾವು ಹಳ್ಳಿ ಜನರು, ಇಂಗ್ಲಿಷ್ ಬರಕ್ಕಿಲ್ಲ ನಮ್ಗೆ.
ಬಾಯಿಗ್ ಬೇಗ ಬಂದದ್ದು.
ಯಪ್ಪ, ಈಗ ಶುರು ಮಾಡ್ದ ಕಣಪ್ಪ.
ಹಳ್ಳಿ ಆದರೇನು ಶಿವ, ಡಿಲ್ಲಿ ಆದರೇನು ಶಿವ, ಜನರೆಲ್ಲ ಒಂದೇ ಶಿವ.
ಇಲ್ಲಿ ಬನ್ ಸಿಗತ್ತೆ, ತಿಂತೀರಾ ಭಾಗ್ಯಮ್ಮ? ಬನ್ ಸಿಗತ್ತೆ, ತಿಂತೀರಾ?
ಯಾವ ಬಂದ್ ಬೇಡ ನಮ್ಗೆ.
ಏ ಬೇಡ ಬೇಡ, ನಡಿ ನಡಿ ನಡಿ,
ರೆಸಾರ್ಟ್ ಹೋಗ್ಬಿಟ್ಟು ಚಿಕನ್ ಮಟನ್ ತಿನ್ನೋಣ ಅಂದೇನೆ ಬಂದ್ ತಿನ್ಬೇಕಾ?
ವೇಸ್ಟ್ ಮಾಡ್ಕೋಬಾರ್ದು.
ಪ್ರಾಣಿ ನನ್ ಮಗ ಬರೀ ಪ್ರಾಣಿ ತಿನ್ನೋದ್ರಲ್ಲೇ ಅಲ್ಲ.
ಅಲ್ಲ,
ಆಕ್ಚುಲಿ ಇದು ಹೊಸ ಕ್ಯಾಮ್ರಾದಲ್ಲಿ ಮಾಡ್ತಿರೋದು ವಿಡಿಯೋ. ಸೊ ಲೈಟಿಂಗು ಪದೇ ಪದೇ ಇಟ್ಕೋಬೇಕು. ಏನೋ ಮರದ ಕೆಳಗಡೆ ಹೋದ್ರೆ ಡಲ್ ಆಗ್ಬಿಡುತ್ತೆ, ಅಲ್ಲೋದ್ರೆ ಡಲ್ ಆಗ್ಬಿಡುತ್ತೆ, ಅದೆಲ್ಲ ಇಲ್ಲ.
ಆ ಕ್ಯಾಮ್ರಾ ಹೆಂಗಿದೆ ಅಂತ ತೋರಿಸ್ತೀನಿ ರೀ ನಿಮ್ಗೆ.
ಹಾ,
ಸೇಮ್
ಎಲ್ಲ ಎಲ್ಲ ಕಮೆಂಟ್ ಮಾಡಿ. ಯಶುನಿಗೆ ಹೊರಗೆ ಹಾಕ್ತಾ ಇದ್ದೀವಿ.
ನೋಡಿ, ಇಲ್ಲಿ ಕಾಣಿಸ್ತಾ ಇರುತ್ತೆ ನಿಮ್ಗೆ.
ಅಲ್ಲಿ ಕಾಣಿಸ್ತಾ ಇಲ್ಲ, ಕಾಣಿಸ್ತಿಲ್ಲ.
ಕಾಣಿಸ್ತಾ ಅಲ್ವಾ? ಏನ್ ಕಾಣಿಸ್ತೈತೆ
ಹಾ, ಹತ್ರಕ್ಕೆ ಇಟ್ಕೊಂಡ್ರೆ ಕಾಣಿಸುತ್ತೆ.
ನೋಡಿ. ಇದೇ ನಮ್ಮ ಚಿಕ್ಕ ಕಾರ್ ಬಾಕ್ಸ್.
ಬಾಸ್.
ಸೇಮ್ ಬಿಗ್ ಬಾಸ್ ಅಲ್ಲಿರೋ ಕ್ಯಾಮ್ರಾ ತರನೇ ಐತೆ, ಬಟ್ ಚಿಕ್ಕದಾಗೈತೆ ಅಷ್ಟೇ.
ಹೌದು.
ಸೊ ನಾವ್ ಯಾವ ಕಡೆ ಹೋಗ್ತೀವೋ ಅದ್ರ ಕಡೆನೆ ಅದು ತಿರ್ಕೊಂಡು ಮಾತಾಡುತ್ತೆ ನಮ್ ಜೊತೆನು.
ತಿರಿಕತ್ತದೆ.
ಮಾತಾಡತ್ತೆ ಅಂತಂದ್ರೆ ಅದು ಮಾತಾಡಲ್ಲ, ನಾವು ಮಾತಾಡೋದನ್ನ ನೀಟಾಗಿ ಕೇಳಿಸ್ಕೊಳ್ಳುತ್ತೆ. ಈವನ್ ಇನ್ಫ್ಯಾಕ್ಟ್ ಆನ್ಸರ್ ಕೂಡ ಮಾಡುತ್ತೆ, ಹೌದು ಇಲ್ಲ ಅಂತ.
ಕಿವಿ ಕೊಟ್ಟು ಕೇಳಿಸ್ಕೊತದೆ.
ಸುಮ್ನೆ ಹಿಂಗ್ ಅಳ್ಳಾಡ್ಸುತ್ತೆ ಅಷ್ಟೇ, ಯಾಕಂದ್ರೆ ನಾವ್ ಆ ಕಡೆ ಈ ಕಡೆ ಹೋದಾಗ ಅದೇ ಆಟೋ ರೊಟೇಟ್ ಆಗುತ್ತೆ ಅಷ್ಟೇ.
ಸೊ ಈ camera actually DJI Pocket 3 ಅಂತ. ಸೊ ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು. It is around 60,000 to 70,000 rupees ಇದೆ ಕಾಸ್ಟ್. ಬಟ್ ನಿಮ್ಗೆ ಐಫೋನ್ ಅಥವಾ ಗ್ಯಾಲಕ್ಸಿ 23 ಮ್ಯಾಕ್ಸ್ ಇದೆಲ್ಲದಕ್ಕೂ ಕಂಪೇರ್ ಮಾಡಿದ್ರು the best camera.
ಏ ಮೆಟ್ರೋ ಐತಾ? ಮೆಟ್ರೋ. ಇವತ್ತು ರಜಾಟಲ್ಲಿ ವೆಜ್ ಅಂತ ಏನ್ ಮಾಡ್ತೀಯ?
ವೆಜ್ ಅಂತ ಯಾಕಂತೆ?
ಅದೇನೋ ಪೂಜೆ ಮಾಡ್ಸವ್ರಂತೆ ಓನರು.
ಓನರ್ ಪೂಜೆ ಮಾಡ್ಸಿದ್ರೆ ಓನರ್ ತಿನ್ನಂಗಿಲ್ಲ, ನಮ್ಗೇನು?
ಅಲ್ಲ ಕೊಡು, ಅವ್ರು ಇದ್ರಲ್ಲ ಅಲ್ವಾ ಮಾಡಿಸ್ತಾ ಇರೋದು ರಜಾಟಲ್ಲಿ, ಅದಕ್ಕೆ ಒಳ್ಳೇದಾಗ್ಲಿ ಅಂತ ಎಲ್ಲ ವೆಜ್ಜು.
ಪರವಾಗಿಲ್ಲ ಬಿಡಿ, ಹೋಯ್ತಾ ಒಂದ್ ಕೋಳಿ ತಕೊಂಡಾಗ ನಿಂದೆ ಸುಟ್ಕ ತಿನ್ಕೊಂಡ ನಾವೇ.
ಅಲ್ಲಿ
ಫೈರ್ ಕ್ಯಾಂಪ್ ಹಾಕಿರ್ತಾರಲ್ಲ ಅಲ್ಲಿ,
ಸುಡಂಗಿಲ್ಲ ಕಣ, ಉಪ್ಪು ಖಾರ ಕೊಡಲ್ಲ.
ಕಾಂಪೌಂಡ್ ಇಂದ ಆಚೆನೆ ತಿನ್ಕೊಂಡು ಆಮೇಲೆ ಒಳಗಡೆ ಹೋಗೋಣ ಬಿಡಿ
ಇನ್ನೂ ನಾವೇನ್ ರೀಚ್ ಆಗಿಲ್ವಲ್ಲ, ಹೋಗ್ತಾ ಉಪ್ಪು ಖಾರ ತಗೊಂಡೋದ್ರಾಯ್ತು ಬಿಡು.
ಅಷ್ಟೇ.
ಅಯ್ಯೋ ನಿನ್ನ ಹೊರಗಡೆ ತಿನ್ಬಿಟ್ಟು ಒಳಕ್ ಹೆಂಗ ಹೋಯ್ತಿ ಪೂಜೆ ಮಾಡ್ಸಿರೋ ಊಟ?
ಅದ್ ತಿಂದಿದೀವಿ ಅಂತ ಹೇಳಕ್ ಆಯ್ತದ?
ಪೂಜೆ ಮಾಡ್ಸಿರೋ ಊಟ ಅಂತ.
ಪೂಜೆ ಮಾಡ್ಸಿರೋ ಊಟ ನಾವ್ ಪೂಜೆ ಮಾಡ್ಸಲ್ಲ, ಹಂಗೆ ತಿಂತೀವಿ.
ಅಲ್ಲ, ಅವ್ರು ಪೂಜೆ ಮಾಡಿ ಅಡ್ಗೆ ಮಾಡ್ಸಿರ್ತಾರ.
ಹಾ
ಈಗ ದೇವಸ್ಥಾನಕ್ ಹೋದಾಗ ಹೆಂಗ್ ಪೂಜೆ ಮಾಡ್ಸಿರ್ತಾರ ಆತರ ಅಲ್ಲಿ ಹಂಗಪ್ಪ ಹೋಗಿ ನೀನ್ ಸುಟ್ಕೊಂಡ್ ತಿನ್ಬಿಟ್ಟು ಹೋಗಿ ಊಟ ಮಾಡ್ತೀಯ?
ಬೇಡ ಬಿಡಿ, ಒಂದ್ ದಿವ್ಸ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡ್ ವೆಜ್ ನೆ ತಿಂದ್ರ ಆಯ್ತು.
ಅಡ್ಜಸ್ಟ್ ಮಾಡ್ಕೋ. ಇವತ್ತು ಒಂದ್ ದಿವ್ಸ ತಿನ್ನಕ್ ಹೋಗ್ಬೇಡ. ಹಪ್ಳ, ಉಪ್ಪಿನಕಾಯಿ, ಮೊಸರು ಗೊಜ್ಜು, ಪಲಾವು, ರಸಾಮು, ವೈಟ್ ರೈಸು ಎಲ್ಲಾನು ಆರಾಮಾಗಿ.
ಅಡ್ಜಸ್ಟ್ ಮಾಡ್ಕೊಂಡು ನೀನು
ಇಲ್ಲಾಂದ್ರೆ ನಿಮ್ನ ಬಿಟ್ಬಿಟ್ಟು ಡ್ರಾಪ್ ಮಾಡ್ಬಿಟ್ಟು ನಾನು ವಾಪಸ್ ಹಿಂಗೆ ಬಂದ್ಬಿಡ್ತೀನಿ ಬಿಡಿ.
ನಾವಿಬ್ರು ಮಾಡ್ಕೊಳ್ಳೋಣ.
ನೀವೇನ್ ಮಾಡ್ಕತ್ತೀರ? ನೀವು ರೆಸಾರ್ಟ್ ಅಲ್ಲಿ ವೆಜ್ ತಿನ್ನಿ, ನೀವು ಬೇಡ, ನೀವ್ ಅಲ್ಲೇ.
ಒಂದ್ ಕೋಳಿ ತಂದ್ಬಿಟ್ಟು ಮನೇಲಿ ಮನೇಲಿ.
ನಾನು ಯಶು.
ನೀನು
ಹಾ, ನಾವಿಬ್ರು ಹೋಯ್ತೀವಿ.
ಅಯ್ಯೋ
ಆಕ್ಚುಲ್ ಆಗಿ ಇವತ್ತು ಇವ್ರು ಹೇಳಿರೋದು ನಮ್ ಮೂರ್ ಜನ ಡ್ರಾಪ್ ಮಾಡ್ಬಿಟ್ಟು ಇವ್ರು ವಾಪಸ್ ಹೋಗ್ತೀವಿ ಅಂತ, ವಾಪಸ್ ಹೋಗ್ಬೇಕು.
ಖರಾಬು ಬಾಸು ಖರಾಬು. ಇದೇನೋ ಬೆಕ್ಕೈತೆ ನಿನ್ ಮೊಬೈಲಲ್ಲಿ.
ಯಾಬೇಕು?
ಎಂಟ್ರಿ ಕೊಡ್ತಾ ಇದೀವಿ. ಇದೇನಾ ಹೌದಲ್ಲ? ಫುಲ್ VIP treatment ಸಿಗ್ತದೆ ನಮ್ಗೆ. ಏನೋ ಒಂಥರ ಖುಷಿ ಆಯ್ತಾ ಇದೆ. ಪೂರ್ತಿ ನೆರಳಿ ಕರ್ಕೊಂಡೋಗಿ ನಿಲ್ಲಿಸ್ತವ್ರೆ. ಓಕೆ, ಫೈನಲಿ RR retreat ಅನ್ನೋ ರೆಸಾರ್ಟ್ಗೆ ಬಂದಿದೀವಿ. ಸೊ ಎಲ್ಲರೂ ಸೇರಿ ಇವಾಗ ಗೋಶಾಲೆ ಕರ್ಕೊಂಡು ಹೋಗ್ತಿದ್ವಿ.
ಎಸ್, ಚೆಕ್ಔಟ್ ಆದ್ವಿ, ಇವಾಗ ಗೋಶಾಲೆಗೆ ಹೋಗ್ತಾ ಇದೀವಿ.
ಗೋಶಾಲೆಗೆ ಹೋಗ್ತೀವಿ. ಹಾ, ಚೆಕ್ಔಟ್ ಅಲ್ಲ ಕಣೋ, ಚೆಕಿನು. ಯಾಕೋ ಹಿಂಗಾಗಿ ಹೋಗ್ಬಿಟ್ಟಿದ್ಯಾ?
ಚೆಕ್ ಇನ್ ಆದ್ವಿ.
ಇನ್ನೂ ಬರಕಿನ ಮುಂಚೆಲ್ಲ ಈ ರೇಂಜು.
ಭಾನುವಾರ ಬೆಳಗ್ಗೆ ಎದೊಳ್ಸ್ಕೊ ಕರ್ಕೊ ಬಂದ್ರೆ ಹಿಂಗೆ ಆಗೋದು.
ಅಯ್ಯೋ ದೇವ.
ಸೊ ಇವಾಗ ಗೋಶಾಲೆಗೆ ಹೋಗ್ತಾ ಇದೀವಿ. ಅಲ್ಲಿ ಹೋಗ್ಬಿಟ್ಟು ಹಸುಗಳನ್ನೆಲ್ಲ ಮಾತಾಡ್ಸ್ಕೊಂಡು ನಮ್ ರೂಮ್ಗೆ ಚೆಕ್ ಇನ್ ಆಗ್ತೀವಿ.
ಹಸುಗಳನ್ನೆಲ್ಲ ಮಾತಾಡಿಸ್ಕೊಂಡು ಯಶುನ ಅಲ್ಲೇ ಬಿಟ್ಬಿಟ್ಟು
ಪ್ರಾಣಿಗಳ ಜೊತೆ ಪ್ರಾಣಿನ ಬಿಟ್ಬಿಟ್ಟು ನಾವ್ ಬರ್ತೀವಿ.
ಪರವಾಗಿಲ್ಲ, ನಾನು ಅಲ್ಲೇ ಇರ್ತೀನಿ, ನೀವು ಹೋಗಿ
ಏಯ್ ಹಾಲ್ ಕರ್ದ ಹಾಲಕ್ಕನ ಬಿಡ ನಾವು.
ಅಷ್ಟೇ. ಹಳ್ಳಿ ಜನರು.
ಎಲ್ಲೋದ್ರೂ ಲಾಭನೇ ಹುಡುಕ್ತಾರಲ್ಲ ಗುರು ಇವ್ರು.
ಅಲ್ಲ, ನಾನ್ ತೊಪ್ಪೆ ಬಚಾಕ್ತೀನಿ, ನೀನ್ ಹಾಲ್ ಕರಿಯೋ.
ಹಾ ಸರಿ, ಇಲ್ಲ ನಾನೇ ಬಾಚಾಕ್ತೀನಿ, ನೀವೇ ಹಾಲ್ ಕರಿ, ನಂಗೆ ಹಾಲ್ ಕರಿಯಕ್ ಬರಲ್ಲ.
ಒಳ್ಳೆ
ನಾನ್ ಕರಿತೀನಿ ಬಿಡು.
ಕೊನೆಗೂ.
ಏನಿದು?
ಸರಿ.
ಕೋಳಿನಾ? ಕೋಳಿ.
ಚಿಕನ್ ಬಾರ್ಬಿಕ್ಯೂ, ಚಿಕನ್ ಬಾರ್ಬಿಕ್ಯೂ ಅಂತ ಅಲ್ಟಿಮೇಟ್.
ಮೆತ್ತ ಮೆತ್ತಗೈತೆ.
ನೋಡಿ ಗಾಯ್ಸ್, ನಾನು ಇಷ್ಟೇ ತಿಂತಾ ಇರೋದು, ಡಯಟ್ ಅಲ್ಲಿ ಇದ್ದೀನಿ ಅಂತ.
ಎರಡು ಪ್ಲೇಟ್ ಹಾಕೊ ಬಂದವನೆ.
ಇಷ್ಟೇ ಇಷ್ಟು ತಿಂತಿದ್ದಾನೆ ಪಾಪ.
ಇಷ್ಟೇ.
ಪಕ್ಕದಲ್ಲಿ ಪ್ಲೇಟ್ ಮಾತ್ರ ತೋರಿಸ್ತಿಲ್ಲ.
ಪಕ್ಕದ ಯಾರ ಕೊಡ್ತೀಯಾ? ಪಕ್ಕದ ಮನೆ ಆಂಟಿ ಕೊಡ್ತೀಯಾ?
ಇದು ಭಾಗ್ಯಮ್ಮನ್ಗೆ, ನನಗಲ್ಲ. ಬೇಡ ಭಾಗ್ಯಮ್ಮ, ನಿಮ್ಗೋಸ್ಕರ ನಾನು ಇಷ್ಟ್ ತಿನ್ನಲ್ಲ ನಾನು.
ಅಲ್ಲ ಅಲ್ಲ ಅಲ್ಲ, ನಂದಲ್ಲ ಅದು, ಪಕ್ಕದ ಮನೆ ಆಂಟಿ.
ಅವ್ರ ಪ್ಲೇಟ್ ಅಲ್ಲಿದೆ.
ಪಕ್ಕದ ಮನೆ ಆಂಟಿ ಇದೆ ಇದು.
ಏನ್ ಮಾಡೋದು, ಇರೋ ವಯಸ್ಸಲ್ಲಿ ಏನು ತಿನ್ನೋ ವಯಸ್ಸಲ್ಲಿ ತಿನ್ಕೊಬಿಡ್ಬೇಕಲ್ಲ. ಡಯಟ್ ಗೇಟು ಅಂತ ಮಾಡಬಾರ್ದು.
ಅದನ್ನೇ first ಹೇಳು.
ನಾಳೆ ಒಬ್ಬ ಜಿಮ್ ಅಲ್ಲಿ ಜಾಸ್ತಿ ಹೊತ್ತು ವರ್ಕೌಟ್ ಮಾಡಿದ್ರೆ ಮುಗೀತು.
ಅದನ್ನೇ ಫಸ್ಟ್.
ಅದೆಲ್ಲ ಸುಳ್ಳು ಬಿಡಿ, ಜಿಮ್ಮಲ್ಲೆಲ್ಲ ವರ್ಕೌಟ್ ಮಾಡೋದೆಲ್ಲ ಇಲ್ಲ.
ಏನ್ ಗೊತ್ತಾ ಇಸು, ಪ್ಲೇಟ್ ಚಿಕ್ಕದ್ ಕೊಟ್ಬಿಟ್ಟಾರೆ. ಅದಕ್ಕೆ ಎರಡೇ ಪ್ಲೇಟ್ ಹಾಕೊಂಡ್ ಬಂದಿರೋದು.
ಏನ್ ಡೌ ಮಾಡ್ತೀಯಮ್ಮ?
ಟೇಬಲ್ ಮೇಲೆ ಹಾಕಬೋದಾಯ್ತು.
ಟೇಬಲ್ ಎತ್ಕೊಂಡು ಹಾಕ ಬರ್ಬೋದಿತ್ತು. ಇಷ್ಟೊಂದೆಲ್ಲ ಐಟಮ್ ಸಿಕ್ತಾಗ ಸ್ವಲ್ಪ ದೊಡ್ಡ ಪ್ಲೇಟ್ ಇಟ್ಕೊಂಡ್ರೆ ನಮಗೂ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಎರಡೆರಡು ಸತಿ ಓಡಾಡ್ಬೇಕು ಅಂದ್ಬಿಟ್ಟು ಒಟ್ಟಿಗೆ ಹಾಕೊಂಡ್ಬಂದ್ಬಿಟ್ಟಿದೀವಿ.
ಟೇಬಲ್ ಮೇಲೆ ಹಾಕ ಬರ್ಬೋದಾಗಿತ್ತಲ್ಲ ಎಲ್ಲ ಐಟಮ್ಸ್ ಎಳ್ಕೊಂಡು ಎಳ್ಕೊಂಡು.
ಸೊ ಇವಾಗ ರೂಮ್ ಅಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಕ್ಟಿವಿಟಿ ಏರಿಯಾಗೆ ಹೋಗ್ತಾ ಇದೀವಿ. ಭಾಗ್ಯಮ್ಮ ಯಾವ್ದನ್ನ ಮಾಡ್ಬೇಕು ಅಂತ ಇದ್ದಿದ್ದು? ಯಾವ್ದು?
ಜಿಪ್ ಲೈನ್.
ಜಿಪ್ ಲೈನ್ ಮತ್ತೆ ಇನ್ನೊಂದ್ ಯಾವ್ದೋ ಜಂಪ್ ಇತ್ತಲ್ವಾ, ಅದ ಹೆಸರು ನನಗೆ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ.
ಅದು ಗೊತ್ತಿಲ್ಲ.
ಅದನ್ನ ಭಾಗ್ಯಮ್ಮ ಮಾಡ್ತಾರಂತೆ. ಆ ಸೈಡು ಮತ್ತೆ ಈ ಸೈಡ್ ನಾನು ಇವ್ರು ಮತ್ತೆ ಇವ್ರು ಕೂತ್ಕೋತೀವಿ, ಭಾಗ್ಯಮ್ಮ ಆ ಸೈಡ್ ಕೂತ್ಕೊಂಡು ಮಾಡ್ತಾರಂತೆ. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದೀವಿ.
ಹೊಸದ್ ಮೇಡಮ್ ಇದು, ನೀವೇ ಫಸ್ಟ್ ಆಡ್ತಾ ಇರೋದು ಮೇಡಮ್.
ಅಲ್ಲಿ ಕೂತ್ಕೊಳ್ಳೋವರೆಗೂ ಎಲ್ಲ ಭಯ ಪಡ್ತವ್ರೆ.
ಮೂರ್ ಜನ ಕುತ್ಕೊಳ್ಳೋಣ ಅಂತ ಬಂದ್ಬಿಟ್ಟು ಒಬ್ರನ್ನೇ ಕೂರ್ಸಿದೀವಿ.
ಏ ಮೇಡಮ್, ಲೇಡೀಸ್ ಫಸ್ಟ್ ಎಲ್ಲ ಏನೇ ಒಳ್ಳೆ ಕೆಲಸ ಮಾಡಬೇಕಾದ್ರೆ ಲೇಡೀಸ್ ಕರ್ಕೋಬೇಕು ಮೇಡಮ್.
ಏ ಹೋಗ್ಬಿಡು, ಪರವಾಗಿಲ್ಲ.
ನಿಮ್ಗೆ ಅರ್ಥ ಆಗಲ್ಲ. ಇರಿ ಮೇಡಮ್ ಒಂದ್ ನಿಮಿಷ, ದಯವಿಟ್ಟು ಮೇಡಮ್, ಏನಾಗಲ್ಲ, ಕಾಸು ಅನ್ಕೋಬೇಡಿ, ನಿಜ ಫ್ರೀ ಮೇಡಮ್ ನಿಮ್ಗೆ.
ಇರಿ ಭಾಗ್ಯಮ್ಮನ್ ಪಕ್ಕ ಕೂರ್ಸೋಣ,
ಮೇಡಮ್ ಗೌರ್ಮೆಂಟ್ ಅವರು ನಿಮ್ಗೆ ಇದೆಲ್ಲ ಕೊಟ್ಟಿದ್ದಾರೆ, ಬಸ್ ಕೊಟ್ಟಿದ್ದಾರೆ ಮೇಡಮ್, ನಾವು ಕಿತ್ಕೊಟ್ಟಿದೀವಿ, ಜಾಯಿಂಟ್ಸ್ ಕೊಟ್ಟಿದೀವಿ.
ಫ್ರೀ ಫ್ರೀ
ಇಟ್ಕೊಳ್ಳಿ ಇಟ್ಕೊಳ್ಳಿ, ಏನಾಗಲ್ಲ ಏನಾಗಲ್ಲ, ಫೀಲ್ ಮಾಡ್ಬೇಡಿ, ಏನಾಗಲ್ಲ, ಇರಿ, ನಾರ್ಮಲ್
ನಾನಿದ್ದೀನಿ ಇಲ್ಲಿ. ಒಬ್ರಿಗಿಲ್ಲ, ಒಬ್ರಿಗ್ ಮಾಡಲ್ಲ, ಒಬ್ರಿಗೆ ಮೂರ್ ಜನನೇ,
ನಾವು ಬರ್ತೀವಿ ರೀ ಪಕ್ಕದಲ್ಲಿ.
ಕೂತ್ಕೊಳ್ಳಿ,
ಒಬ್ರಿಗೆ ಆತರ.
ಏನಾದ್ರು ಸ್ಟಾರ್ಟ್ ಮಾಡ್ಬೇಕು
ಮೇಡಮ್, ಏನಾಗಲ್ಲ ಏನಾಗಲ್ಲ ಸರ್.
ಹಾ, ನೆಕ್ಸ್ಟ್ ಭಾಗ್ಯಮ್ಮ ಹೋಯ್ತಾರೆ ಈಗ. ಹೋಗಿ ಇರಿ, ಇವ್ರು ಕುಡ್ಸ್ಬಿಡೋಣ.
ಏ ನಾನ್ ದಯವಿಟ್ಟು ಬೆಳಗಂದ್ರೆ
ದಯವಿಟ್ಟು ಬೇಡ.
ಟೈಟ್ ಮಾಡಿ ಬಿದ್ದಿದ್ದು ಹೋಗ್ಬಿಟ್ರೆ.
ಅಣ್ಣ ಇವ್ರದು,
ಮೇಡಮ್ ಇವತ್ತು ನೀವು ನೋಡ್ಕೊಳ್ಳಿ, ಬೆಳಗ್ಗೆ ಆಡಿ, ಇವ್ರಿಗೇನು ಆಗಿಲ್ಲ ಅಂದ್ರೆ.
ಬೆಳಗ್ಗೆ ವಾರ. ಅಯ್ಯೋ
ಯಪ್ಪ,
ಅನ್ಕೊಳ್ಳೆ ಬಿಡಿ ಸರ್.
ಅಲ್ಲ, ಹೆಂಗ್ ಹೇಳಿದ್ರು ನೋಡಿ, ಇವ್ರಿಗೆ ಏನೋ ಆಗಿಲ್ಲ ಅಂದ್ರೆ ಬೆಳಗ್ಗೆ ಏ ಸುಮ್ನೆ ಇರಲೇ.
ಅಣ್ಣ ಇವ್ರದ್ದು ಬೆಲ್ಟ್ ಹಾಕ್ಬೇಡಿ, ಹೊಂಟೋಗ್ಬಿಡ್ಲಿ ಆ ಕಡೆ ಹಾರ್ಕೊಂಡು.
ಬೆಲ್ಟ್ ಹಾಕಿಲ್ಲ ಅಂದ್ರೆ ಸೋಮವಾರ ಹೋಗಕ್ಕಾಗಲ್ಲ.
ಯಶ್, ಏನ್ ಮಾತಾಡ್ತಾ ಇದೀಯಾ? ಬೋಟ ಆದ್ರ ಪೈಡ ಅನ್ಬೇಕು.
ಅವ್ರಿದ್ದು ಏನ್ ಮಾಡ್ತೀರಿ ಭಾಗ್ಯಮ್ಮ?
ಆ ಮಗನೇ,
ಅಯ್ಯೋ ಪಾಪಿ ನನ್ನ ಮಗನೇ.
ತಮ್ಮನ
ಎಷ್ಟು ಟೈಟ್ ಹಾಕೊಂಡು
ಹಾ,
ಸರ್ ಆಸ್ತಿ ಕೊಡ್ಬೇಡಿ ಸರ್.
ಅಷ್ಟು ಟೈಟ್ ಹಾಕು.
ಆಸ್ತಿನ
ಆಸ್ತಿ ಎಲ್ಲ
ಅಯ್ಯೋ, ಅವರು ನೀರ್ ದಾವ ಐತೆ ಅಂದ್ರೆ ಒಂದ್ ಲೋಟ ನೀರೇ ಕೊಡಲ್ಲ, ಆಸ್ತಿಯಿಂದ ಕೊಡ್ತಾರೆ.
ನಾನು ಯಾವತ್ತಾದ್ರೂ ಹಂಗ್ ಮಾಡ್ತೀನಿ ನಾನು, ಇನ್ನು ನಿನಗೆ ಹೇಳ್ಕೊಳ ಅದನ್ನ.
ಏನು
ಒಂದ್ ಲೋಟ ನೀರ್ ಕೇಳಿದ್ರು ಕೊಡಲ್ಲ ಅಂತ.
ಅಲ್ಲ ಅಲ್ಲ ಕಣ ಯಶು, ನಾವ್ ನೀರ್ನು ಕೊಡಲ್ಲ, ಊಟನು ಕೊಡಲ್ಲ, ನಿನ್ ಮನೆಗೂ ಕರೆಯಲ್ಲ ಅಲ್ವಾ? ಇದನ್ನೇ ಕಲ್ತ್ಕೊಂಡ್ ಮಗನೇ.
ಆಯ್ತು, ಹೋಗ್ ಕೂತ್ಕೊಳ್ಳಿ. ಫುಲ್ ಫ್ಯಾಮಿಲಿ ಇದೊಂದ್ ಫ್ರೇಮು
ಲೋ ಬಾರೋ ನೀನು,
ಸರ್ ಇಟ್ಕೊಳ್ಳ ನಾನು.
ಅವ್ರಿಗೆ ಹೇಳ್ಕೊಟ್ಬಿಡು ಸೆಂಟರ್ ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತ.
ಬನ್ನಿ ಬನ್ನಿ ಬನ್ನಿ.
ಅಷ್ಟೇ ಸೆಂಟ್ರಲ್ ಐತೆ ಅದು.
ಸರ್ ಇದು ಟೈಟ್ ಆಗಿದೆ, ಇದು ಲೂಸ್ ಆಗಿದೆ.
ನೀವಿದ್ರಲ್ಲ ಒಂದ್ ವಿಡಿಯೋ ಮಾಡಿ.
ಅಲ್ಲ, ನನ್ಗೆ ಬ್ರೀತ್ ಮಾಡೋದಕ್ಕಾಗುತ್ತೆ.
ಲೂಸ್ ಮಾಡ್ಲಾ ಇದನ್ನ ಟೈಟ್ ಮಾಡ್ಲಾ?
ಸ್ವಲ್ಪ ಲೂಸ್ ಮಾಡಿ.
ಮೈಕ್ ಬಿಚ್ ಮಾಡ್ಗದಾ?
ಮೇಡಮ್, ನಿಮ್ಗೆ ಹೇಳಿದ್ರೆ ಅರ್ಥ ಆಗಲ್ಲ. ನಿಮ್ಗೆ ಕರೆಕ್ಟ್ ಆಗಿ ಇಲ್ಲ ಇಲ್ಲ, ನಾನು ಇನ್ನ ಹಿಂದೆ ಬ್ಯಾಕ್ ಲಾಕ್ ಮಾಡ್ತೀವಿ.
ಇದು ತಲೆಗೊಡಿ ಅಲ್ವಾ ಇದು? ಬಿಟ್ಟಾಗ ಬಿಟ್ಟಾಗ
ಬಿಟ್ಟಾಗ ಅದು ಸಪರೇಟ್ ಹೋಗುತ್ತೆ, ನೀವು ಅಲ್ಲಿ ಮುಂದೆ ಇರ್ತೀರಾ.
ಅಲ್ಲ, ಇದು ಹಿಂಗ್ ಬಿಟ್ಟಾಗ ತಲೆಗೊಡಿ ಅಲ್ವಾ ಅಂತ.
ಇಲ್ಲ ಇಲ್ಲ ಇಲ್ಲ.
Sure? ಹೌದಾ? ಓ, ಟಪ್ ಅಂತ ಹೊಡಿ ಹಿಂಗೆ. ಕಿರೀಟ.
ಸೆಂಟ್ರಲ್ ಕುಂತಿರೋರ್ಗ್ ಮಾತ್ರ ಯೆಲ್ಲೋ ಕಲರ್ ಹಾಕ್ಬಿಟ್ಟಿದೀರಾ.
ಜಾಸ್ತಿ ಬೀಳ್ತಾರೆ. ಅವಾಗ್ಲಿಂದ ಹೇಳ್ತಾ ಇದ್ದ ನಮಗ್ ಲೂಸ್ ಆಗಿ ಹಾಕಿ ಅಂತ.
ಅವ್ರು ಎಲ್ಲೋ ಇದಾರೆ ಅವರು.
ಇಲ್ಲಿ ಒಳಗಡೆ ಹಾಕೊಳ್ಳೋ ಕೈನ ಹಂಗೆ.
ಏ, ಇದ್ ತೆಗಿ ಒಳಿಕೆ.
ಓ, ನೀವ್ ಹೇಳಿಲ್ಲ ಅಂದ್ರೆ ನಾನು ಹಾರ್ಕೊಂಡ್ ಹೋಯ್ತಿದ್ನಲ್ಲ ಅಣ್ಣ.
ಓಹೋ,
ಸುಸ್ಸು ಮಾಡ್ಬಿಟ್ಟು ಬಂದಿದ್ದೀರಾ?
ಸುತ್ತು ಬಿಡು, ಹಿಂಗ ಹಿಂಗ ಹಿಂಗ್ ಸುತ್ತು ಬಿಡು.
ಯಶೋ ಹಿಂದ್ಗಡೆ
ಹೆಂಗ್ ಗೊತ್ತಾ ಅವನ್ಗೆ, ಹೆಂಗ್ ಆಡ್ತಾನೆ. ಜಂಬ ಜಾಸ್ತಿ ಹುಡುಗನ್ಗೆ.
ಮೊಬೈಲ್ ಕೊಟ್ನಾ? ಹಾ, ನಿಮ್ಮ ಹತ್ರ ಇದೆಯಾ?
ಮೈಕ್ ಕೊಟ್ಟು.
ಇನ್ನೂ ಒಂದ್ ಮೊಬೈಲ್ ಇತ್ತು.
ಹಾ, ಟೈಟ್ ಆಗಿ ಇಟ್ಕೊಬೇಕು ಬ್ರೋ ನೀವು. ಹಾ, ಇಟ್ಕೊಳ್ಳಿ, ಅದೇನ್ ಏನಾಗಲ್ಲ.
ಅಲ್ಲೆಲ್ಲ ಕಣ್ ಮುಚ್ಕೊಳಂಗಿಲ್ಲಪ್ಪ ಮೇಲ್ ಹೋಗ್ಬೇಕಾದ್ರೆ.
ಕಣ್ಣು ಮುಚ್ಕೊಳ್ಳೋದಲ್ಲ, ಎದೆ ಡಗ್ ಅಂತ ಹೋಗಿ ಎಲ್ಲಿ ಬರುತ್ತೋ ಅಂತ ಭಯ ಅಷ್ಟೇ.
ನಿಧಾನಕ್ಕೆ ಆನ್ ಮಾಡಪ್ಪ.
ನಾವ್ ರಿಟರ್ನ್ ಬಂದ್ರೆ ಸಾಕು, ನಂಗೇನ್ ಭಯ ಇಲ್ಲ.
ನಿಧಾನ ಹೋಗ್ಲಿ.
ಇಲ್ಲಿ ಸುತ್ತಮುತ್ತ ಏನೈತೆ ಎಲ್ಲ ಕಾಣಿಸ್ಬಿಡ್ತೀಗ.
ಹಾ? ಸಾಕು.
ಇನ್ನು ಮೇಕ್ ಹೋಗ್ಲಿ ಅಣ್ಣ, ಮೇಕ್ ಹೋಗ್ಲಿ.
ಬ್ರೋ ಬ್ರೋ ಸಾಕು ಬ್ರೋ,
ಸಖತ್ತಾಗಿದೆ ಮಾತ್ರ.
ಇನ್ನೊಂದ್ಸತಿ ಆಡೋಣ.
ಹ್ಞೂ, ಬೇಡ ಕಣಪ್ಪ, ನೀನ್ ಒಬ್ಬನ್ ಮಧ್ಯದಲ್ಲಿ ಕೂರಿಸ್ತೀನಿ, ನೀನ್ ಒಬ್ನೇ ಆಟ ಆಡ್ಬಿಟ್ಪ. ಸ್ಟಾಪ್ ಮಾಡೋ ಐಡಿಯಾ ಚೆನ್ನಾಗಿದೆ ಇದು. ಈ ಎಳೆದ್ಬಿಟ್ಟು ಎಳೆದ್ಬಿಟ್ಟು ನಿಲ್ಲಿಸ್ತಾರೆ.
ಫಸ್ಟ್ ಬಂದಾಗ ಮಾತ್ರ ಭಯ.
Thank you, thank you so much.
Comment.
ಅವ್ನು ಹೆಂಗ್ ಕೇಳ್ತಾನ ಕಮೆಂಟ್ ಅಂತ.
ಕಮೆಂಟ್ ಮಾಡೋ ಬನ್ನಿ ಸರ್ ನೆಕ್ಸ್ಟ್.
ಮಾಡ್ಬಿಡಿ ನೆಕ್ಸ್ಟ್.
ನಡ್ಗುತ್ತಾ?
ಅಲ್ಲಿ ಮಾಮುಂದೆ ನಡುತ್ತಾ ಇದೆ, ನಿಮ್ದೆಲ್ಲ ನೋಡ್ತಾರೆ.
ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗೈತೆ ಅಂತ ಹೇಳ್ಬೇಕು.
ಬೆಳಗ್ಗೆ ಒಂದು ವಿಡಿಯೋ ಮಾಡ್ಕೊಳ್ಳಿ ಸರ್, ಚೆನ್ನಾಗಿಲ್ಲ ಅಂದ್ರೆ.
ಬನ್ನಿ. ಅವ್ರು ಈ ತರ ಹಿಂಸೆ ಕೊಟ್ರೆ ಯಾರ ತರ ಲಾಕ್ ಬರ್ತಾರೆ ಅಂತ ಅನ್ಬಿಡಿ.
ಫೈನಲಿ ಒಂಥರ ಏನಂತಾರೆ, ಎಕ್ಸ್ಪೀರಿಯನ್ಸ್ ಆಯ್ತು.
ಎಲ್ಲ ಬರ್ಸ್ಕೊಂಡ್ರು.
ಎಕ್ಸ್ಪೀರಿಯನ್ಸ್ ಶೇರ್ ಮಾಡಕ್ ಏನೋ ಕಷ್ಟ ಆಗ್ತದೆ.
ಕಳ್ಳು ಬಾಯಿಗ್ ಬಂದು.
ಮಾತೇ ಗೊತ್ತಿಲ್ಲ ಅವ್ರಿಗೆ.
ಜೀವನದಲ್ಲಿ ಉಯ್ಯಾಲ ಮೇಲೆ ಕುತ್ಕೋಬಾರ್ದು.
ಉಯ್ಯಾಲೆ ಓಕೆ, ಬಟ್ ಇದೊಂಥರ ಡಿಫ್ರೆಂಟ್ ಆಗಿದೆ.
But ಆದ್ರೂ ಅವರು ಎದ್ರುಕೋತಾ ಇದ್ರು ಅಂತ ಸ್ವಲ್ಪ ಇನ್ನೂ ಹೈಟ್ ಮಾಡಿಲ್ಲ ಅವರು, ಸ್ವಲ್ಪ ಕೆಳಗಡೆಯಿಂದ ಬಿಟ್ರು.
ಆದ್ರೂ ಒಂಥರ ಚೆನ್ನಾಗಿತ್ತು.
ನಾನ್ ಹೋಗಿದ್ರಂತ ವ್ಯಾ ಅನ್ನುವೆ.
ಇವಾಗ ಸದ್ಯಕ್ಕೆ ಬೇರೆ ಆಕ್ಟಿವಿಟೀಸ್ ಎಲ್ಲ ಕ್ಲೋಸ್ ಆಗಿದೆ. ಬೆಳಿಗ್ಗೆ ಎದ್ದು ಆಡ್ಬೇಕು. ಇವಾಗೆಲ್ಲ ಆಡ್ಬಿಟ್ರೆ ಬ್ಯಾಟಿಂಗ್ ಮಾಡಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಆಟ ಅಂತ ಪ್ಲಾನ್ ಹಾಕೊಂಡಿದೀವಿ.
ನೋಡಿ, ಈ ನನ್ನ ಮಗ ಸೈಡಿಗೆ ಕೊಡ್ತೀಯ, ತೋರ್ಸು ಅದೇನು ಅಂತ ತೋರ್ಸು.
ಸೀರೆ ಎಣ್ಣೆ ಕುಡಿತದೆ, ನನ್ನ ಅಂಡಿಗೆ ಯಾಕೆ ಇಡ್ತಾ ಇದೀಯ?
ಭಾಗ್ಯಮ್ಮ ಏನು ಅಲ್ಲಿ ಸ್ನ್ಯಾಕ್ಸ್ ಏನೋ ಮಡ್ಗೋರೆ, ತಗೊಬಂದ್ ಕೊಡಪ್ಪ ಅಂದ್ರು.
ತೆಗಿ ತೆಗಿ ತೋರ್ಸು ಏನದು. ಹಾ ನೋಡಿ,
ಸೊ ತಗೊಬಂದ್ ಕೊಟ್ಟಿದೀನಿ, ಅವ್ರು ತಿಂತವ್ರೆ.
ನೀನ್ ತಿಂದಿಲ್ವಾ?
ನಾನು ಬ್ಲ್ಯಾಕ್ ಕಾಫಿ ಕುಡಿತಿದ್ದೀನಿ ಗೈಸ್, because ನಾನು
ಅದು ಬ್ಲ್ಯಾಕ್ ಕಾಫಿನ ಅದು? ಏಯ್ ಬ್ಲ್ಯಾಕ್ ಕಾಫಿನ ಅದು?
ಅವ್ರು ಸ್ವಲ್ಪ ಕಾಫಿ ಪೌಡರ್ ಕಡಿಮೆ ಹಾಕ್ಬಿಟ್ಟವ್ರೆ.
ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ?
ಸೊ ನಾನು ಡಯಟ್ ಅಲ್ಲಿ ಇದ್ದೀನಲ್ಲ, ಅದಕ್ಕೆ ಅದೇನು ತಿಂತಿಲ್ಲ.
ಅವನು ಡಯಟ್ ಅಲ್ಲಿ ಇದ್ದಾನಂತೆ, ಅವನು ಇದನ್ನೆಲ್ಲ ತಿನ್ನಲ್ವಂತೆ.
ಅಯ್ಯೋ, ಯಾವ ಡಯಟ್ ಅಲ್ಲ.
ಎಷ್ಟು ಸುಳ್ಳು ಹೇಳ್ತಾನೆ, ಇಷ್ಟೋ ತನಕ ಬಾಚ್ಕೊಂಡ್ ಬಾಚ್ಕೊಂಡ್ ತಿಂದಿದ್ವು.
1 ಕೆಜಿ ಚಿಕನ್ ತಿಂದವನೇ, ಅದು ಡಯಟ್ ಅಲ್ವಾ?
ಹಾ, ಡಯಟ್ ಅಲ್ಲಿ ತಿಂತೀವಿ ಚಿಕನ್. ನನ್ನ ಡಯಟ್ ಅಲ್ಲಿ ಚಿಕನ್ ಐತೆ, ದಪ್ಪ ಆಗ್ಬೇಕು. ಏನಿದು ಹಿಂಗೈತೆ?
ಇದು ಯಾವಳು ಯಾರು ಯಾವನು ಕಿತ್ಬಿಟ್ಟು ಕಚ್ಬಿಟ್ಟು ತಿಂದಿಕ್ಕಿರೋದು
ಹಂದಿ ಲದ್ದಿ.
ಅವನೇ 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 ಅವನೇ.
ಯಾರು? ನಾನಲ್ಲ.
ತಿಂದ.
ಏನ್ರಲ್ಲಿ ಮಾಡಿರ್ತಾರೆ ಇದನ್ನ? ಓ, ಎಣ್ಣೆಲ್ ಮಾಡೋರೆ. ನಾನ್ ಡಯಟ್ ಅದೆಲ್ಲ ತಿನ್ನಲ್ಲ.
Thank you sir, thank you. ನೋಡಿ ಭಾಗ್ಯಮ್ಮನ್ ಫ್ಯಾನ್ಸ್ ಇವರೆಲ್ಲ.
ಒಳ್ಳೇದಾಯ್ತು.
ನಾವು ನಿಮ್ಗಿಂತ ಜಾಸ್ತಿ
Thank you. Bhagyamma full ಖುಷಿ ಆಗೋಗ್ಬಿಟ್ರಿ ಇವತ್ತು, ಇಷ್ಟೊಂದ್ ಜನ ಒಂದೇ ಸಲ ಸಡನ್ ಬಂದಿದ್ದಕ್ಕೆ.
ಅಲ್ಲಿ ಅಲ್ಲಿ ಬಾ, ಅಲ್ಲಿ ಬಾ, ಅಲ್ಲಿ ಬಾ, ಅಲ್ಲಿ ಬಾ. ಎಲ್ಲೋ ನೋಡಿದ್ದೀನಲ್ಲ. ಸರ್, ನೀವು ಕಾಣಿಸ್ತಾ ಇಲ್ಲ. ಓಕೆ.
Thank you, thank you, thank you so much.
ನಮ್ದು
ಅದು ಓಟ್ಸ್ ಏನ್ ಮಾಡ್ತೀರಾ?
ಸೊ ನೀವೆಲ್ಲ ಯಾವೂರು? ಚಿಕ್ಕಬಳ್ಳಾಪುರ ಎಲ್ರೂನುನಾ? ಲೈಕ್ ಫ್ರೆಂಡ್ಸಾ ಅಥವಾ? ಓ, ಎಲ್ಲರೂ ಟೀಚರ್ಸಾ? ನೋಡಿ, ಗೌರ್ಮೆಂಟ್ ಅಫಿಷಿಯಲ್ಸ್, ಟೀಚರ್ಸ್ ಇವತ್ತು ಫುಲ್ ಖುಷಿ ಖುಷಿಯಾಗಿ.
ಪ್ರೆಸ್ ರಿಪೋರ್ಟರ್ಸ್ ಇದಾರೆ.
Okay, nice to meet you all. Thank you so much. See you. Thank you,
Thank you aunty.
thank you sir.
ಎಲ್ಲ ನಿಮ್ಮ
ನಮ್ಗೆ ಯಾವತ್ತು ನಿಮ್ಮ ಆಶೀರ್ವಾದ ನಮಗ್ ಬೇಕು.
ಅಲ್ಲ, ಚಿಕ್ಕವ್ರ
ಮಗನಿಗಿನ್ನ ಮದುವೆ ಮಾಡ್ತೀನಲ್ಲ,
ನಮ್ಗೆ ಎಣ್ಣೆ ಸಿಕ್ಕಿಲ್ಲ.
ಸಿಗದೆ ಇರೋವರೆಗೂ ನೀವಿಬ್ರು ಜೊತೆಗೆ ಇರ್ತೀರಿ. ಸಿಕ್ಕಿದ್ರು ನಿಮ್ಮನ್ನ ಗಾಳಿ ಬೀಸ್ದಂಗೆ ಆಚೆಗೆ ಹಾಕ್ಬಿಡ್ತಾರೆ.
ಪರವಾಗಿಲ್ಲ ಸರ್, ಚೆನ್ನಾಗಿರ್ಬೇಕಿಬ್ರು.
ಸಿಗ್ಲೇಬೇಕು. ಬರ್ತೀರಂಟಿ.
ಆಯ್ತಪ್ಪ.
Thank you sir. ಏಯ್, ಕಳ್ಳ ತಿಂದಂಗ್ ತಿಂತಿದ್ಯ ಮಗನೇ, ಅವಾಗ್ಲೇ ಏನಂದೆ ಡಯಟ್ ಮಾಡ್ತಾ ಇದ್ದೆ, ಇದೇನ್ ಡಯಟ್ ಇದು?
ಯಾವ್ದು?
ಆ ಇವಾಗ ಇಟ್ಟಿದ್ದು.
ನಾನು ತಿಂತಾ ಇರೋದು.
ಆ ಮಾಡಪ್ಪ ಬಂಗಾರಿ.
ಇವರು ಫೋರ್ಸ್ ಮಾಡ್
ಪರವಾಗಿಲ್ಲ ತಿನ್ನ, ಕ್ಯಾಮ್ರಾ ಆಫ್ ಆಗಿದೆ, ತಿನ್ನ, ಏನಾಗಲ್ಲ, ಪರವಾಗಿಲ್ಲ. ಆನ್ ಮಾಡ್ಲಾ ಈಗ ಕ್ಯಾಮ್ರಾನ? ಏ ಆನ್ ಮಾಡ್ಲಾ? ಆನ್ ಮಾಡ್ಲಾ?
ನೋಡ, ನಂಗೆ ಗೊತ್ತದ ಆನಲ್ಲ ಐತೆ ಅಂತ.
ಏ ಇಲ್ಲ ಕಣೋ, ಆನದಲ್ಲಿ.
ನಾನ್ ತಿಂತಿಲ್ಲ, ಅವ್ರು ಫೋರ್ಸ್ ಮಾಡಿ ತಿನ್ಸ್ತಾ ಇರೋದು. ಸೊ ಅವ್ರು ಬೇಜಾರ್
ಫೋರ್ಸ್.
ಸೀನೆ ಇಲ್ಲ, ಫೋರ್ಸ್ ಮಾಡಿ ತಿನ್ಸ್ತಾ ಇರ್ಬೇಕಾದ್ರೆ ಉಗಿಬೇಕಿತ್ತು ನೀನು.
ಮಾಡ್ಕೋಬಾರ್ದು ಅಂತ ತಿಂತಾ ಇದೀನಿ. ಫುಡ್ ವೇಸ್ಟ್ ಮಾಡಬಾರ್ದು, ಫುಡ್ ವೇಸ್ಟ್ ಮಾಡಬಾರ್ದು, ಉಗಿಯಕ್ಕೆ.
ಈ ಡೈಲಾಗ್ ಎಲ್ಲ ಬೇಡ. ಮಧ್ಯಾಹ್ನ ಚಿಕನ್ ತಿನ್ನು ಅಂತ ಹೇಳಿದ್ರೆ ಚಿಕನ್ ಮಾತ್ರ ತಿನ್ಬಿಟ್ಟು ರೈಸ್ ಎಲ್ಲ ಬಿಟ್ಬಿಟ್ಟು ಬಂದಿದ್ದಾನೆ.
ರೈಸಾ? ನಾನು ರೈಸ್ ಹಾಕೊಂಡೆ, ನಾನು ಡಯಟ್ ಅಲ್ಲಿ ಇದ್ದೀನಿ, ರೈಸ್ ತಿನ್ನಲ್ಲ, ಚಪಾತಿ
ಸರಿ,
ಏನ್ ಡವ್ ಮಾಡ್ತೀಯ
ಅಷ್ಟೇ ಸಾಕು ನಂಗೆ, ಬೇಡ
ನನಗೋಸ್ಕರ ಇಷ್ಟೊಂದು ತಿನ್ನೋಕ್ಕಾಗಲ್ಲ.
ನೋಡ್ ಭಾಗ್ಯಮ್ಮ, ಡಯಟ್ ಮಾಡ್ತಾ ಇದೀನಿ ಡಯಟ್ ಮಾಡ್ತಾ ಇದೀನಿ ಅಂತ ಹೇಳ್ಬಿಟ್ಟು ಅರ್ಧ
ಪ್ಲೀಸ್, ಬೇಡ.
3 ಕೆಜಿ ತಿಂತಾನೆ.
ಬಕೆಟ್ ಅರ್ಧ ಬಕೆಟ್.
ಇಷ್ಟ ಅನ್ನ, ಇಷ್ಟ ಚಿಕನ್, ಇಷ್ಟ ಗೊಜ್ಜು, ಇದ ಫ್ರೈ, ಇದು ಖಾರ ಅಂತ ಪಕ್ಕ ಪಕ್ಕಕ್ಕೆ ಹಾಕೊಂಡು ಎರಡ್ ತಟ್ಟೆಲ್ ತಕೊಂಡ್
ಆಮೇಲೆ ತಿಂದೆ ಭಾಗ್ಯಮ್ಮ.
ಅದೇ ಒಂದ್ರಲ್ಲಿ ಚಪಾತಿ, ಒಂದ್ರಲ್ಲಿ ಚಿಕನ್.
ಗೀ ರೈಸು, ಆಮೇಲೆ ಬಿರಿಯಾನಿ.
ನಿಮ್ಗೆ ಗೀ ರೈಸು ಬಿರಿಯಾನಿ ನಿಮ್ಗೆ.
ಅಲೋ, ಬಿರಿಯಾನಿ ನಾನ್ ತಿಂದದ್ದು ನಿಜ, ನಾನ್ ಗೀ ರೈಸ್ ಮುಟ್ಟೆ ಇಲ್ಲ.
ಪ್ರೂಫ್ ಯಾರು ತಿಂದ್ರು ಯಾರೇನು ಅಂತ.
ಯಾರ್ ಮುಂದೆ ಇತ್ತು ಅದ್ ನೋಡ್ಬಿಟ್ಟು ಕಮೆಂಟ್ ಹಾಕಿ.
ಬೇಕಿತ್ತಾ ನಿನಗೆ?
ಸೊ ಕಮೆಂಟ್ ತಿನ್ಸ್ತಿದ್ರು ಮುಖ್ಯ ಅಲ್ಲ, ತಿಂದಿರೋದು ಮುಖ್ಯ.
ಯಾರ್ ತಿನ್ಸ್ತಿದ್ರು ನೀವೇ ನೋಡಿದೀರಾ?
ಸೊ ಕಮೆಂಟ್ ಹಾಕೋದು
ಯಾರ್ ತಿಂದವ್ರೆ ಅವ್ರ ತಟ್ಟೆ ನೋಡ್ಬಿಟ್ಟು ಕಮೆಂಟ್ ಹಾಕ್ಬಿಟ್ಟು ಅವ್ರ ಮಕ್ಕೆ
ಅವ್ರ ತಟ್ಟೆ
ಮುಗೀರಿ.
ಚಪ್ಲಿ ಬಡೀರಿ.
ನೋಡಕ್ ಬರ್ಬೇಕಾ ಇಲ್ಲಿಗೆ? ಅವ್ರ ಬರ್ತಾರ ತಟ್ಟೆ ನೋಡಕ್ ಇಲ್ಲಿಗೆ?
ಅದ್ ಕಾಣ್ತದೆ
ವಿಡಿಯೋದಲ್ಲಿ ಇದೆಯಲ್ಲ ಪ್ರೂಫ್.
ಯಶು ಅಂತ ಅವನ ಹೆಸರು ಯಶು.
ಎಷ್ಟು
ಸೊ ಗೈಸ್, ನಾನು ಅಲ್ಲಿ ಏನೇ ಜಂಕ್ ಫುಡ್ ತಿಂದಿದ್ರು ಕೂಡ ಇವ್ರುಗಳ ಒತ್ತಾಯದ ಮೇರೆಗೆ ತಿಂದಿರ್ತೀನ ಹೊರತು ತಿಂದಿಲ್ಲ ನಾನು.
ಇಲ್ಲ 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 ಕಣ್ರವ, ದಯವಿಟ್ಟು ನಾವ್ ಹಿಂಸೆ ಕೊಟ್ಟಿಲ್ಲ.
ತಟ್ಟೆಗೆ ಹಾಕೋ ಬಂದ್ಬಿಟ್ಟಿರ್ತಾರೆ.
ಇಂಥವ್ರಿಂದಾನೇ ನಮ್ ದೇಶ ಹಿಂಗ್ ಆಗೋಗಿರೋದು,
ಯಶು ಕರೆಕ್ಟ್ ಆಗಿ ಒಪ್ಕೋ.
ಇಲ್ಲ ಅಂದ್ರೆ
ಹೇಳಿ ಭಾಗ್ಯಮ್ಮ.
10 ಪೀಸು ಚಿಕನ್,
ಒದೆ ಬೀಳ್ತವೆ.
ಚಿಕನ್ ತಿಂದೆ ಭಾಗ್ಯಮ್ಮ.
ಒಂದ್ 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 ವಾಟಿ ವಾಟಿ ಅಂತಾರಲ್ಲ ಬಟ್ಲು, ಅದೊಂದು ಅನ್ನ, ಆಮೇಲೆ ಬಿರಿಯಾನಿ, ಆಮೇಲೆ ಸೌತೆಕಾಯಿ, ಆಮೇಲೆ ಕ್ಯಾರೆಟು, ಈರುಳ್ಳಿ, ಆಮೇಲೆ ಸುಟ್ಟಿರೋದು ಚಿಕನ್.
ಏನು ಅದು ಏನಾಯ್ತು ಗೊತ್ತಾ, ಅನ್ನ ಇವ್ರು ತಿಂತಾರೆ ಅಂತ ತಂದೆ. ಸೌತೆಕಾಯಿ ತಿಂದೆ, ಅದೆಲ್ಲ ತಿಂದೆ.
ಬೇಕಿತ್ತ ನಿಂಗಿದೆಲ್ಲ?
ಚಿಕನ್, ಕ್ಯಾರೆಟ್, ಈರುಳ್ಳಿ ಎಲ್ಲ ತಿಂದಿದ್ದೀನಿ. ರೈಸ್ ಒಂದೇ ಕಪ್ ತಿಂದಿದ್ದು.
ಅದೇ ಇಷ್ಟಪ್ಪ ಕಪ್ಪಲ್ಲಿ.
ಓಕೆ, ಈ ಡಿಸ್ಕಷನ್ ಹಿಂಗು ಮುಂದೆ ಇನ್ನೂ ಮುಂದುವರಿತಾ ಇರುತ್ತೆ.
ಅಷ್ಟೇ ಗಾಯ್ಸ್ ತಿಂದಿದ್ದು. ಇವರು ಸ್ವಿಮ್ಮಿಂಗ್ ಬರ್ತೀನಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ 6 ಗಂಟೆಗೆ ಎದ್ಬಿಟ್ಟು ರೆಡಿ ಆಗಿ ಕುಂತವ್ರು ನೋಡಿ.
ಗಂಡ್ ಮಕ್ಳು ಚಳಿ ತಡ್ಕತಾರೆ, ಹೆಣ್ಮಕ್ಳು ಚಳಿ ತಡಿಯಲ್ಲ. ಅದಕ್ಕೆ ನನ್ ಬೆಳ್ಳಿಲ್ಲ.
ನೀವ್ ಬರ್ತೀನಿ ಅಂದ್ರೆ
ಅಲ್ಲ ಕಣ್ರೋ, ಪ್ಲೇಟ್ ಹಾಕೊಟ್ರೆ ನೆಟ್ಟಗ್ ತಿನ್ನಕ್ ಬರಲ್ಲ, ನೀರೊಳಗ್ ತಿನ್ನಕ್ ಆಗುತ್ತಾ? ತಿನ್ನಿ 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 ತಿನ್ನಿ.
ತಿನ್ಸ್ತೀನಿ ಅಂದ್ರಲ್ಲ, ಬನ್ನಿ
ತಿನ್ಸನಾ?
ಸುಮ್ನೆ ಇರೋ, ಕೆಳಗಡೆ ಬಿದ್ದಿದ್ದರು.
ಕೆಳಗ್ ಕೂತ್ಕೋ, ಕೆಳಗ್ ಕೂತ್ಕೋ, ತಿನ್ನಿಸ್ತೀನಿ.
ಇದ್ರ ಕೆಳಗಡೆ.
ಕೂತ್ಕೊಳ್ರೋ, ಕೆಳಗ್ ಕೂತ್ಕೊಳ್ರೋ, ಕೂತ್ಕೊಳ್ಳಿ,
ಏಯ್, ಅದೇ ನಮ್ಮ ಹಂಗ್ ತಗೋತಿದ್ಯಾ?
ತಗೊಳ್ಳಿ.
ತಗೊಳ್ಳಿ, ನೀವೇ ತಿನ್ನಿ.
ಬೇಡ ತಗೋ.
ಇಲ್ಲಿ ಒಳಗಡೆ ಬೇರೆ ಟೇಸ್ಟ್ ಇರ್ತೀನಿ.
ಒಳಗಡೆ ಬೇರೆ ಟೇಸ್ಟ್. ಖಾಲಿ ಮಾಡೋಣ, ಸುಮ್ಮನೆ ಬ್ರೇಕ್ಫಾಸ್ಟ್ ಖಾಲಿ ಮಾಡೋದು ಬೇಡ, ಇಲ್ಲಿ ಕೊಟ್ಟು ಕಳಿಸ್ಬಿಡೋಣ, ಟೆನ್ಷನ್ ಫ್ರೀ. ತಿಂತೇನಾ?
ಭಾಗ್ಯಮ್ಮ ತಿಂತಾರೆ, ಇಲ್ಲಿ ತಿಂತಾರೆ
ಇನ್ನೇನ್ ನೀರೊಳಗ್ ಕೂತ್ಕೊಂಡು ಏನ್ ಎಲ್ಲಾನ್ ಖಾಲಿ ಮಾಡ್ಬಿಟ್ಟು ನಮ್ಗ್ ಬರೀದ್ ಕೊಡ್ತಾ ಇದೀಯ?
ನೋಡಿ. ಇನ್ನು ಎಷ್ಟೈತೆ ಇಲ್ಲಿ?
ಎಷ್ಟಾಯ್ತು?
ಇನ್ನು ವಡ ಐತೆ, ನಿಮ್ ಫೇವ್ರೇಟ್ ಉಪ್ಪಿಟ್ಟು ಐತೆ,
ಕೇಸರಿ ಬಾತ್ ಚೆನ್ನಾಗಿದೆ,
ತಿನ್ನು ತಿನ್ನು ತಿನ್ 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 ತಿನ್ಬಿಟ್ಟು ನೀರ್ ಕುಡಿ ಫಸ್ಟ್.
ಕೇಸರಿ ಭಾತ್ ಐತೆ. ಕಾಫಿ ಕುಡೀರಿ. ಅಲ್ಲ, ನೀವು ಕಾಫಿ ಕುಡೀರಿ.
ತಗೊಳ್ಳಿ.
ನೋಡಿ ಗಾಯ್ಸ್, ರೆಸಾರ್ಟ್ ಬಂದ್ರು ಉಪ್ಪಿಟ್ಟು ತಿನ್ನೋ ತಪ್ಪಿಲ್ಲ ನಮ್ಗೆ.
ಏನಿದು?
ಕಾಫಿಗೆ ಶುಗರು.
ಅಯ್ಯೋ, ನಮ್ ಕಾಲದಲ್ಲಿ ಮನೇಲಿ ತಿನ್ನೋಣ ಅಂದ್ರೆ ಊಟ ಸಿಗ್ತಾ ಇರ್ಲಿಲ್ಲ. ಈ ಕಾಲದಲ್ಲಿ ನೀರೊಳಗ್ ತಿನ್ನಂಗ ಆಗೈತೆ.
ಫ್ರೀಡಮ್ ಬೇಕಮ್ಮ ಜನಕ್ಕೆ, ಅದೊಂಥರ ಪ್ಯಾಷನ್.
ಫ್ಯಾಷನ್
ಏ ಪ್ಯಾಶೇನೋ ಗೀಸೇನೋ, ತಿನ್ರಪ್ಪ ತಿನ್ನಿ.
ಹೊಟ್ಟೆವ್ರಿ ಗಾಯ್ಸ್ ಅವ್ರಿಗೆ.
ಲೋ ಎಳ್ಕೊಳ್ಳೋ ನೀರೊಳಿಕೆ
ನೀರೊಳಗೆ ಎಳ್ಕಂದ್ರೆ ಎಲ್ಲಿ ಮುಕ್ತಕ ಬಿದ್ದೋಗ್ಬಿಡ್ತು ಅಂತ ಭಯ.
ನೋಡಿ, ಇದು ಫ್ಲೋಟಿಂಗ್ ಬ್ರೇಕ್ಫಾಸ್ಟ್. ಓಕೆ, ಸೊ ಏನೋ ಒಂಥರ ಚೆನ್ನಾಗಿದೆ, ಚಳಿ ಚಳಿಲಿ ಕುತ್ಕೊಂಡು ಒಳಗಡೆಯಿಂದ ಫುಲ್ ಚಳಿ ಚಳಿ ಆಗ್ತಿದೆ, ಅದ್ರ ಜೊತೆಲಿ ತಿಂಡಿನೂ ತಿನ್ನಂಗೆ ಆಗ್ತಿದೆ.
ಅಯ್ಯೋ,
ಬಟ್
ಬಟ್ ವೆಜ್ ಅಂತ ಬೇಜಾರು ನಂಗೆ.
ಒಂದ್ ಕೋಳಿ ತಂದು ಕೊಡ್ತಾರ, ಸುಟ್ಕೊಂಡ್ ಕುತ್ಕೊಂಡ್ಬಿಡು.
ನೀರೊಳಗಡೆ ಹೆಂಗ್ ಸುಟ್
ಅದೇ ಕಸಿ ಕೋಳಿನೇ ತಂದ್ಬಿಡ್ತಾರೆ, ಸಿಗುತ್ ತಿನ್ಬಿಡು ಅತ್ಲಾಗಿ.
ಅಲ್ಲ, ಇಲ್ಲಿ ಬೆಂಕಿ ಹಾಕೊಡ್ತೀನಿ ಇದ್ರ ಮೇಲೆ, ಸುಟ್ಕೊಂಡ್ ತಿನ್ನು.
ಮನ್ಸ್ರು ಬ್ಲೇಡ್ನು ಬಿಡಲ್ಲ ಕಣೋ ನೀನು, ನಿನ್ ವಯಸ್ಗೆ.
ಹೇಳೋದ್ ನೋಡು.
ಇವತ್ತು ಮಂಡೇ ಕಣೋ.
ಮಂಡೆ ತಿಂತಾ ಇರ್ಲಿಲ್ಲ ನಾನು.
ಅವನಿಗೆ ಮಂಡೇ ಆದ್ರೆ ಯಾವ್ದು ಸಂಡೇ ಅಂದ್ರೆ ಯಾವ್ದು ಅಂತಾನೆ ಗೊತ್ತಿಲ್ಲ.
ನೋಡಿ,
ಬಟ್ ಏನೋ ಒಂಥರ ಚೆನ್ನಾಗಿದೆ ನೀರೊಳಗಡೆ. ಒಂದ್ ಕಡೆ ಚಳಿ ಚಳಿ, ಒಂದ್ ಕಡೆ ಬಿಸಿ ಬಿಸಿ.
ನಾನು ಗ್ರೇಪ್ ಜ್ಯೂಸ್ ಕುಡ್ತಿದ್ದೀನಿ, ಇವ್ರು ಜಂಕ್ ಫುಡ್ ವಡ ತಿಂತವ್ರೆ ಯಾವಾಗ ಬೆಳಗ್ಗೆ.
ವಡ ಜಂಕ್ ಫುಡ್ ಅಲ್ಲ,
ಇನ್ನೇನು
ಒಳ್ಳೆ ಫುಡ್.
ಒಳ್ಳೆ ಫುಡ್ ಕುಡಿ.
ಕೇಳ ಏನು?
ನಾನು ಒಂದ್ ಬಕೆಟಲ್ಲಿ, ಇವ್ರೊಂದು ಬಕೆಟಲ್ಲಿ ಕೂತ್ಕೋತೀವಿ.
ನೀನ್ ಮೇವ್ ತಿನ್ಬಿಟ್ಟು ನೀರ್ ಕುಡಿಯಕ?
ಒಳ್ಳೆ ಚೆನ್ನಾಗೈತೆ.
ಜ್ಯೂಸು ಚೆನ್ನಾಗಿದೆ.
ತಿಂತಾವ್ ನೋಡವ ಕುರಿಗಳು. ಕುರಿಗಳು ಸಾರ್ ಕುರಿಗಳು.
ನಾನು ಸ್ವಿಮ್ ಮಾಡಬೇಕು, ಮೇಲ್ಗಡೆ ಇಟ್ಬಿಡ್ತೀನಿ.
ನಾನು ತಿಂದೆ ಕುಡಿದ್ರೆ
ತಿನ್ನೋ ನೀನು ಅಲ್ಲೇ ನಿಂತ್ಕೊಂಡು.
ಅದ್ ಯಾವಾಗ ಅದ್ ಹೆಂಗಪ್ಪ ಫ್ಲೋಟಿಂಗ್ ಬ್ರೇಕ್ಫಾಸ್ಟ್ ಆಗುತ್ತೆ ಅಲ್ಲಿ ಕುಂತ್ಕೊಂಡ್ ತಿಂದ್ರೆ?
ಯಶು ಯಶು I Yashu, chutney ಐತಿ ಹೆಚ್ಕೊತೀನಿ ಮಂಗಳ. ಅಲ್ಲ ಐತ್ ತಗೊಳವ.
ಯಾಕೆ?
ಬನ್ನಿ ನೀವು ಇಲ್ಲೇ ಕುಂತ್ಕೊಳ್ಳಿ, ಇಲ್ಲಿ ಪೂರಿ ಗಿರಿ ಖಾಲಿ ಮಾಡ್ತೇರಿ.
ನಾನು ತಿನ್ನಪ್ಪ ನೀನು.
ಏನೇ ಕಾರ್ ಒಳಗಡೆ ಏನೋ ಡೈಲಾಗ್ ಹೊಡಿತಿದ್ರಿ, ಸ್ವಿಮ್ಮಿಂಗ್ ಡ್ರೆಸ್ ಅಲ್ಲಿ ಇದೀನಿ,
ಹಾ, ಎಲ್ಲ ಸ್ವಿಮ್ಮಿಂಗ್ ಡ್ರೆಸ್ ಅಲ್ಲಿ, ಸ್ವಿಮ್ಮಿಂಗ್ ಡ್ರೆಸ್ ಅಲ್ಲಿ,
ಏನ ಎತ್ತಿ ಕೊಟ್ಟಾದ್ರ ಪೈಡ ಅನ್ಬೇಕ ಹಂಗ ಮಕ. ಯಾವ ಬರಲ್ಲ ನನ್ನ.
ಸ್ವಿಮ್ಮಿಂಗ್ ಡ್ರೆಸ್ ಅಲ್ಲಿ ಅಂತ ಕೇಳಿದ್ ನಾನು.
ಮನೇಲ ಐತೆ, ನಾನ್ ಬರಲ್ಲ.
ತಗೊಂಬೋಗು, ನಾನೇ ಇಳಿಸ್ತೀನಿ ಬಾ.
ಸ್ವಿಮ್ಮಿಂಗ್ ಕರೀತಾರೆ ಅನ್ಬಿಟ್ಟು 6 ಗಂಟೆಗೆ ಎದ್ದು ರೆಡಿ ಆಗ್ಬಿಟ್ರು ಅವರು.
ಬಿಡ್ಬಿಡು, ಚಳಿ ಚಳಿ. ನಾನು ಈಗ ಸ್ನಾನ ಮಾಡಿದ್ದೀನಿ.
ಒಲ್ಲಿ ಕೇಸರಿ ಭಾತ್ ಚೆನ್ನಾಗಿದೆ ತಗೋ ತಿನ್ನು.
ತಿನ್ನು.
ನಿಮ್ ಫೇವ್ರೆಟ್ ಕೇಸರಿ ಬಾತು,
ಅದು ನೀರೊಳಗ್ ತಿನ್ನೋರ್ಗ್ ಮಾತ್ರ ಕೇಸರಿ ಬಾತ್ ಕೊಟ್ಟಿರೋದು.
ಉಪ್ಪಿಟ್ಟು.
ಮೇಲ್ಗಡೆ ತಿನ್ನೋರ್ಗೆಲ್ಲ ಇದಲ್ಲ, ಬೇರೆ ತಿಂಡಿ.
ಉಪ್ಪಿಟ್ಟು ಐತ್ ನೋಡಿ, ಮನೇಲಿ ಅದ್ನೇ ಮಾಡ್ತಿರ್ತೀರಲ್ಲ.
ಅದು ನೀರೊಳಗ್ ತಿನ್ನೋ ಕುರಿಗಳಿಗೆ.
ಬಟ್ ತಿನ್ನಕ್ಕಾಗಲ್ಲ ಅಲ್ಲ, ಒಂಥರ ಕಾನ್ಸೆಪ್ಟ್ ಚೆನ್ನಾಗಿದೆ, ಬಟ್ ತಿನ್ನಕ್ಕಾಗಲ್ಲ ನೀರೊಳಗಡೆ ಇದ್ದಾಗ ಏನೋ ಒಂಥರ.
ಈ ಚಳಿ ಚಳಿ
ಏಯ್ ತಿನ್ನು, ಎಂತ ಚಳಿ. ಪೂರಿ ತಿನ್ನು, ಚಟ್ನಿ ತಕೊಂಡು ತಗೊಂಡು.
ಬಗ್ಗೆಮ್ಮ ಅವ್ರೆಲ್ಲೆಲ್ಲ ಯಾಕೆ ನಮ್ಗೆ?
ಆಯ್ತು ತಗೋಬತ್ತಾನೆ ನನ್ ಮಗ. ಹೌದು,
ಹೌದು, ಓಕೆ, ಹೌದು.
ಓಕೆ ಓಕೆ.
ಬಿಗ್ ಬಾಸ್ ನೋಡ್ಬಿಟ್ಟವ್ರು ಬಾಯಮ್ಮ, ಹೌದು ಹೌದು ಅಂತಾರೆ.
ನಂಗೆ ಒಡೆ ಬೇಡ, ಬೆಂದಿಲ್ಲ.
ಅಯ್ಯೋ ಅಲ್ಲ,
ಚಡ್ಡಿಗಳೈತಾ?
ಟೆಡ್ಡಿ ಬೇರ್
ಇದೇನ್ ಗೊತ್ತಾ, ನಾಯಿ ಮರಿ ಕಣ್ಣಂಗ್ ಕಾಣ್ತಾ ಐತೆ.
ಚಡ್ಡಿ ಬೇಡ. ನೀನ್ ಆ ಕಡೆ ಹೇಳಿ, ನಾನು ಈ ಕಡೆ ಹೇಳಿ.
ಕಾಣಿಸ್ಲಿ ಬಿಡಿ. ಅಯ್ಯೋ, ಅರ್ಧಾಕ್ಬಿಟ್ಟಿರೋ ಹೊಸದು ನಾನು ಇವತ್ತೇ ಹಾಕೊಂಡಿರೋದು.
ಆದ್ರೆ ನಮ್ಮ
ಇದೇನ್ಕೈತೆ, ಹಳೆ ಗೋಡಿನ ಶೂ ತರ ಐತೆ.
ಹಳೆ ಗೋಣ್ಚೀಲ್ ತರ ಎಲ್ಲ.
ಮಾಮನ್ ನೋಡಿ, ಫುಲ್ ನೋಡಿ, ಫುಲ್ ನೋಡಿ
ಸುದೀಪ್ ಅವ್ರ ಬಟ್ಟೆ ಅದು. ಸುದೀಪ್ ಅವ್ರು ಹಾಕೊಳ್ಳೋದು ಅದೇ ಡ್ರೆಸ್ಸು.
ಎಷ್ಟ್ ಚೆನ್ನಾಗಿದೆ.
ಅಪ್ಪಪ್ಪ, ಮಗನ ವಹಿಸ್ಕೊಬಿಟ್ರಲ್ಲ ಭಾಗ್ಯಮ್ಮ, ಇಷ್ಟೇ
ನೀನ್ ಒಳ್ಳೆ ಚೈಲ್ಡ್ ಸ್ಟೈಲ್ ತರ ಗೊಂಬೆ ಪೊಂಬೆ ಎಲ್ಲ ನತ್ತಕೊಂಡು.
ಸುದೀಪ್ ಅವ್ರು ಅದೇ ಬಟ್ಟೆ ಹಾಕೋದು.
ಹ್ಞೂ ಅಮ್ಮ, ಭಾಗ್ಯಮ್ಮ ಒಂದ್ ಚೈಲ್ಡ್ ತರ ಗೊಂಬೆ ಪೊಂಬೆ ಎಲ್ಲ ನತ್ತಕೊಂಡು ಜಾತ್ರೆ ತರ.
ಪರವಾಗಿಲ್ಲ ಬಿಡಿ, ನಾನು ಇನ್ನೂ ಚಿಕ್ಕ ಹುಡ್ಗ.
ಇಲ್ಲಿ ಬಾಲ, ನಾಯಿಂದು ಇದು ಬಾಲ.
ಅದ್ ಹಾಕ್ಬಿಟ್ಟಿರಾ,
ಅಲ್ಲ ಬುಜರಿ ಹಿಂಗ ಅನ್ಕೊಂಡ್ ಹಿಂಗ
ಏನೋ ಆಡ್ಕೊಳ್ರಿ, ಪರವಾಗಿಲ್ಲ.
ನೀವು ಓಡಿದ್ರೆ ಸೌಂಡೇ ಕೇಳಲ್ಲ ಅಪ್ಪಿ.
ಗರ್ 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 ಅನ್ನತ್ತೆ.
ಆಯ್ತು ಬಾ ಪುಟ್ಟ, ಸರಿ ಬಾ ಪುಟ್ಟ.
ನಡಿಯಪ್ಪಿ, ಆಯ್ತು. ಫೈನಲಿ ರೆಸಾರ್ಟ್ ಹೇಗಿತ್ತು?
ಸೂಪರ್,
ಎಸೋ
ತುಂಬಾ ಭಾಗ್ಯಮ್ಮ ಸರಿ, ತುಂಬಾ ಚೆನ್ನಾಗಿತ್ತು,
ತುಂಬಾ ಚೆನ್ನಾಗಿತ್ತು. ಊಟ ಚೆನ್ನಾಗಿತ್ತು. ನನ್ಗೆ ಗಿಡ ಮರಗಳು ಇನ್ನೂ ಚಂದ. ನನಗ್ ಖುಷಿ ಆಗೋಯ್ತು.
ಎಸೋ ಹೆಂಗಿದೆ ರೆಸಾರ್ಟ್?
ಸೂಪರ್, ಮಾತೇ ಇಲ್ಲ.
ಸೂಪರ್, ಮಾತೇ ಇಲ್ಲ.
ಮಾತು ಬರಲ್ಲ.
ಮೂಗಾಗೋಗ್ಬಿಟ್ಟು.
ಸೊ ಇವಾಗ ಎಂಡ್ ಮಾಡಿ ಮನೆಗೆ ಹೋಗ್ತಾ ಇದೀವಿ ಎಲ್ರು. ಆ್ಯಂಡ್ ನಿಜವಾಗ್ಲೂ ಈ ರೆಸಾರ್ಟನ್ನ ಮಿಸ್ ಮಾಡ್ಕೋತೀವಿ, because food ತುಂಬ ಚೆನ್ನಾಗಿತ್ತು ನಮಗೆ. ಸ್ಪೆಷಲಿ ಯಾವುದೇ ರೆಸಾರ್ಟ್ಗೆ ಹೋದ್ರೂ ರೆಸಾರ್ಟ್ ಮಾತ್ರ, ಆಕ್ಟಿವಿಟೀಸ್ ಮಾತ್ರ ನಾವು ಯೋಚನೆ ಮಾಡ್ತಿದ್ವಿ. ಬಟ್ ಇಲ್ಲಿ ಆಕ್ಟಿವಿಟೀಸು ಚೆನ್ನಾಗಿದೆ ಅಂಡ್ ಫುಡ್ಡು ಚೆನ್ನಾಗಿದೆ.
ಅದು ಈ ಧ್ರುವ ಎಂತದಂತಾರಲ್ಲ ಐಶ್ವರ್ಯ.
We loved it. So ನೀವೇನಾದರೂ ಇಷ್ಟ ಇದ್ರೆ, ನಿಮಗೂ ಎಲ್ಲಾದರೂ ರೆಸಾರ್ಟ್ ಹೋಗಬೇಕು ಅಂತಂದ್ರೆ ಖಂಡಿತವಾಗಿ ಇದನ್ನ
ಐಶ್ವರ್ಯ ಹೂವ.
RR ರೆಟ್ರೀಟ್ಗೆ ಬರ್ಬೋದು.
highly recommend ಮಾಡ್ತೀನಿ. ಹಾಂ, RR retreat. So ಖಂಡಿತವಾಗಿ ನಾನು ರೆಕಮೆಂಡ್ ಮಾಡ್ತೀನಿ. You can ಆರಾಮ್ಸೆ come.
For more information you can check the website.
Yeah, so thank you so much for watching. ಇದೇ ಥರ ನೋಡ್ತಾ ಇರಿ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇರಿ. Love you all, bye bye.
See you soon.